ಒಂದು 18 ಮಂತ್ಸ್ ಇದನ್ನು ನೀವು ನೀಟಾಗಿ ನೋಡ್ಕೊಂಬಿಟ್ರೆ ಸೊ ಅದು ನಿಮಗೆ ಫ್ರೂಟ್ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಮೈನಾಗಿ ಬರ್ತಕ್ಕಂಥದ್ದು ಪ್ರೂನಿಂಗ್ ಬರುತ್ತೆ ಮತ್ತು nutritional management. We need to see the growth of the plant. ಆ ಪ್ಲಾಂಟನ್ನು ಯಾವ ರೀತಿ ಬೆಳವಣಿಗೆ ಇದೆ, ಏನಾದರೂ ಅದರಲ್ಲಿ ನ್ಯೂನ್ಯತೆಗಳಿದೆಯಾ, ಎಷ್ಟು ಪ್ರಮಾಣದಲ್ಲಿ ಕೊಡಬೇಕು, ಅದು ಬಹಳಷ್ಟು. ಅದನ್ನು ನಾವು ಇವರಿಗೆಲ್ಲ ನೀಟಾಗಿ ಹೇಳ್ಕೊಡ್ತೀವಿ. ಯಾವುದೇ ಒಂದು ಮಣ್ಣಲ್ಲಿ ನಾವು ಟೆಸ್ಟ್ ಮಾಡಬೇಕಂದಾಗ ಸಾಯಿಲ್ ಟೆಸ್ಟ್ ಬಂದು ಒಂದು ಬರುತ್ತೆ, ಸಾಯಿಲ್ನಲ್ಲಿ ಪ್ರೆಷರ್ ಕೂಡ ಚೆಕ್ ಮಾಡಬೇಕು. ಸೊ ನಾವು ನೆಕ್ಸ್ಟು ಬೇರೆ ಪ್ಲಾಂಟೇಶನ್ ಮಾಡಬೇಕು, ಏನಾಗಿ ಸಾಯಿಲಲ್ಲಿ ಬಂದು ಎಷ್ಟು ಪ್ರೆಷರ್ ಇದೆ. ನಾವು ಊಟ ಇಲ್ಲದೆ 40 ದಿನ ಬದುಕಬೇಕಾದರೆ ಗಾಳಿ ಇಲ್ಲದೆ ಒಂದು ನಿಮಿಷ ಬದುಕಕ್ಕಾಗಲ್ಲ, ಕರೆಕ್ಟ್ ಅಲ್ಲ? ಅದೇ ರೀತಿ ಪ್ಲಾಂಟ್ಗಳಿಗೂ ಕೂಡ ಏರಿಯೇಷನ್ ಬೇಕು.
ಸರ್ ನಮಸ್ತೆ.
ನಮಸ್ಕಾರ ಸರ್.
ಹಾಂ ಸರ್, ನಿಮ್ಮ ಪರಿಚಯ ಮಾಡ್ಕೊಳ್ಳಿ.
ಫಸ್ಟ್ ಆಫ್ ಆಲ್ ಎಲ್ಲ ರೈತರಿಗೂ ನನ್ನ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನ ಹೇಳ್ತಾ, ನಮ್ಮ ಒಂದು ಸಂಸ್ಥೆ ಬಂದು ಕರ್ನಾಟಕ ಆಪಲ್ ಅಂತ ಹೇಳಿ. ಈ ಒಂದು ಕರ್ನಾಟಕ ಆಪಲ್ ಅಂತಕ್ಕಂಥದ್ದು ಬರೀ ಆಪಲ್ಗೆ ಸೀಮಿತವಾಗಿರೋದಿಲ್ಲ. ಅದ್ರ ಬದಲಾಗಿ ಬ್ಲೂಬೆರಿ ಇರುತ್ತೆ, ಆಪಲ್ ಇರುತ್ತೆ, ಪೀಚಸ್ ಬರುತ್ತೆ, ಸುಮಾರಷ್ಟು ವೆರೈಟಿಗಳು ಕೂಡ ನಾವು ಅದನ್ನು ಇಂಪೋರ್ಟೆಡ್ ಪ್ಲಾಂಟ್ಸ್ಗಳನ್ನ ತೊಗೊಂಡು ಬಂದು ನಾವು ರೈತರಿಗೆ ಕೊಟ್ಟು ಅವ್ರಿಗೆ ಯಾವ ರೀತಿ ಬೆಳಿಬೇಕಂತಕ್ಕಂಥ ಮಾಹಿತಿನ ಕಂಪ್ಲೀಟಾಗಿ ಕನ್ಸಲ್ಟೇಷನ್ ಕೂಡ ಕೊಡ್ತಾ, ಪ್ರತಿಯೊಂದು ಹಂತದಲ್ಲೂ ಅವ್ರ ಜೊತೆ ನಾವು ನಿಂತ್ಕೊಂಡು ಅವ್ರಿಗೆ ಯಾವ್ಯಾವ ರೀತಿ ಮಾಹಿತಿಗಳಿರ್ಬೋದು, ಅವ್ರಿಗೆ ಡೌಟ್ಸ್ ಇರ್ತಕ್ಕಂಥದ್ದು ಇರ್ಬೋದು, ಅಥವಾ ಅವ್ರಿಗೆ ಏನೇ ಮಾಹಿತಿಗಳು ಬೇಕಂದ್ರೂ ನಾವು ನೀಟಾಗಿ ಕೊಡ್ತಾ ನೀಟಾಗಿ ಬೆಳೆಸೋ ಥರ ಇದು ಮಾಡಿ ಬರ್ತಕ್ಕಂಥ ಹೀಲ್ಡನ್ನು ನಮ್ಮ ಸಂಸ್ಥೆಯಿಂದ ನಾವೇ ಅದನ್ನು ಪರ್ಚೇಸ್ ಮಾಡ್ತೀವಿ. It is called completely buyback option. A to Z programs ನಾವು ಅವ್ರಿಗೆ ಸಿಂಥಸೈಸ್ ಮಾಡಿ ಕೊಡ್ತೀವಿ. ಇದರಲ್ಲೇನಪ್ಪ ಅಂದರೆ ಇವತ್ತು ಮೈಸೂರಿನ ಭಾಳಷ್ಟು ಹತ್ತಿರದಲ್ಲಿರ್ತಕ್ಕಂಥ ಗದ್ದಿಗೆ ಅಂತಕ್ಕಂಥ ಊರಿನ ಪಕ್ಕದಲ್ಲಿರ್ತಕ್ಕಂಥ ಅಸ್ವಾಲಲ್ಲಿ ನಮ್ಮ ಒಂದು ಪ್ಲಾಂಟೇಷನನ್ನು ನೀವು ನೋಡ್ಬೋದು. ಸುಮಾರು ಇವತ್ತು ಒಂದು 1 ಎಕರೆಯಷ್ಟು ನಾವು ಪ್ಲಾಂಟೇಷನನ್ನು ಮಾಡಿದ್ದೇವೆ. ಇದರಲ್ಲಿ ಸುಮಾರು ಒಂದು 450 ಪ್ಲಾಂಟ್ಸ್ ಬರುತ್ತೆ. ಭಾಳ ನೀಟಾಗಿ, ಭಾಳ ಸಿಸ್ಟಮೆಟಿಕ್ಕಾಗಿ, ಭಾಳ ನೀಟಾಗಿ ನಾವು ಇದನ್ನು ಪ್ಲಾಂಟೇಷನ್ನ ನಾವು ಸಿಸ್ಟಮೆಟಿಕ್ಕಾಗಿ ಮಾಡಿಕೊಟ್ಟಿದ್ದೀವಿ. ಈ ಒಂದು ಪ್ಲಾಂಟೇಷನ್ನ ಈ ಒಂದು ಜಮೀನಿನ ಮಾಲೀಕರಾಗಿರ್ತಕ್ಕಂತಹ ಶ್ರೀಯುತ ಇವ್ರ ಬಗ್ಗೆ ಎಷ್ಟು ಹೇಳಿದ್ರೂ ಕಡಿಮೆನೇ. ಆದರೆ ಇವ್ರನ್ನ ಪರಿಚಯ ಮಾಡ್ಕೊಳ್ಳಿಕ್ಕಿಂತ ಮುಂಚೆ ನಾನೊಂದು ವಿಚಾರನ ಹೇಳಲಿಕ್ಕೆ ಬಯಸ್ತೀನಿ. ಇವರೊಬ್ಬರು ಅಪ್ಪಟ ಕನ್ನಡ ಪ್ರೀತಿ, ಅಪ್ಪಟ ಕನ್ನಡ ಅಭಿಮಾನಿ. ಇವರು CFTRI central food processing ಇದರಲ್ಲಿ ಹಿರಿಯ ಒಬ್ಬರು ಸಂಶೋಧಕರಾಗಿ ಅಲ್ಲಿ ತಮ್ಮ ಸೇವೆಯನ್ನು ಮಾಡಿದ್ದಾರೆ. ಆ ಸೇವೆ ಮಾಡ್ತಕ್ಕಂಥ ಸಮಯದಲ್ಲಿ, ಸನ್ನಿವೇಶದಲ್ಲಿ ಕನ್ನಡದ ವಿರುದ್ಧವಾಗಿ ಭಾಳಷ್ಟು ವಿಚಾರಗಳು ಬಂದಾಗ ಆ ಕನ್ನಡದ ಪರವಾಗಿ ನಿಂತಿರ್ತಕ್ಕಂಥ ಏಕೈಕ ವ್ಯಕ್ತಿ ಅಂತಂದರೆ ಇವರು ಅಂತ ಹೇಳ್ಬೋದು. ಇವರು ಶ್ರೀಯುತ ನಮ್ಮ ರಂಗಧಾಮಯ್ಯ ಅಂತಕ್ಕಂಥ ಇವರ ಹೆಸರು. ಇವರು ಈ ಜಮೀನಿನ ಮಾಲೀಕರು ಕೂಡ. ಇವರಿಗೆ ನಾವು ಆಪಲ್ ಪ್ಲಾಂಟೇಷನನ್ನು ನಮ್ಮ ಸಂಸ್ಥೆಯ ಕಡೆಯಿಂದ ಇವರಿಗೆ ನಾವು ಮಾಡಿಕೊಟ್ಟಿದ್ದೇವೆ. ಈಗ ನಾನು ಇವ್ರನ್ನ ಪರಿಚಯ ಮಾಡಿಸ್ಲಿಕ್ಕೆ ಇಷ್ಟಪಡ್ತೀನಿ. ಸರ್, ನಿಮ್ಮ ಪರಿಚಯ ಮಾಡ್ಕೊಳ್ಳಿ.
ನಮಸ್ತೆ ಸರ್, ನನ್ನ ಹೆಸರು ರಂಗಧಾಮಯ್ಯ ಅಂತ ಈಗಾಗಲೇ ಪರಿಚಯ ಮಾಡಿಕೊಟ್ಟಿದ್ದಾರೆ. ನಾನು ಮೂಲತಃ ಒಂದು ಸರ್ಕಾರಿ ಉದ್ಯೋಗಿ CFTRIನಲ್ಲಿ. ಈಗ 1922ರಲ್ಲಿ 2022ರಲ್ಲಿ ನಿವೃತ್ತಿಯಾಯಿತು.
ನನಗೆ ಮೊದಲಿಂದಲೂ ಈ ಕನ್ನಡದ ಮೇಲಿನ ಒಂದು ಅಭಿಮಾನ ಹೇಗೋ ಹಾಗೆ ಈ ಒಂದು ಕೃಷಿ ಮೇಲೂ ಮೊದಲಿಂದಲೂ ನನಗೆ ಒಲವಿತ್ತು. ಆ ಕಾರಣವಾಗಿ ನಾನು ಒಂದು 2015ರಲ್ಲಿ ಒಂದಷ್ಟು ಜಮೀನನ್ನು ತಗೊಂಡು ಅದನ್ನು ಸಾವಯವ ಕೃಷಿಯಲ್ಲಿ ನಾನು ತೊಡಗಿಸ್ಕೊಂಡೆ. ಆ ನಿಟ್ಟಿನಲ್ಲಿ ಒಂದು ಈಗ ನನ್ನ ಜಮೀನಿನಲ್ಲಿ ಒಂದು 200 ತೆಂಗು, 1500 ಅಡಿಕೆ, ಒಂದು 300 ಸೀಬೆ, ಈಗ ನಮ್ಮ ಶ್ರೀಯುತ ವೆಂಕಟೇಶ್ ಅವರ ಸಹಕಾರದೊಂದಿಗೆ ಸುಮಾರು ಒಂದು 450 ಗಿಡಗಳನ್ನು, ಆಪಲ್ ಗಿಡಗಳನ್ನು ನಾನು ಬೆಳೆಸಿದ್ದೀನಿ. ಕಾರಣ ಏನು ಅಂತಂದರೆ, ವಿಶೇಷವಾಗಿ ಏನಾದರೂ ನಾವು ಇದರಲ್ಲಿ ಮಾಡಬೇಕು ಅನ್ನೋ ಹಂಬಲ. ಆ ಹಂಬಲಕ್ಕೆ ನಮ್ಮ ವೆಂಕಟೇಶ್ ಅವರು ನನಗೆ ಕೈ ಜೋಡಿಸಿದರು. ಮುಂದೆ ಭವಿಷ್ಯದಲ್ಲಿ ಯಾವ ರೀತಿಯಲ್ಲಿ ಈ ಆಪಲ್ ಒಂದು ಫಾರ್ಮು ನಮಗೆ ಪೋಷಕವಾಗಿ ನಿಲ್ಲುತ್ತೆ ಅನ್ನೋದು ಒಂದು ನೋಡೋಣ. ಇದರ ಜೊತೆಗೆ ಒಂದು 120 ಅವಕಾಡೋ ಗಿಡಗಳನ್ನು ಸಹ ಹಾಕಿದ್ದೀನಿ. ಒಂದು 300 ಸೀಬೆ ಗಿಡಗಳಿದೆ. ಈ ರೀತಿಯಲ್ಲಿ ನಾನು ಸಾವಯವ ಕೃಷಿಕನಾಗಿ ನನ್ನನ್ನು ನಾನು ಇಲ್ಲಿ ಈಗ ನಿವೃತ್ತಿ ನಂತರ ನಾನು ತೊಡಗಿಸ್ಕೊಂಡಿದ್ದೀನಿ.
ಇವತ್ತು ಪ್ಲಾಂಟೇಶನ್ ಮಾಡಿದ್ದಲ್ಲ ಸರ್ ಇದು?
ಇವತ್ತು ಬೆಳಿಗ್ಗೆ ನಾವು ಸುಮಾರು ಒಂದು 6:30 7 ಗಂಟೆಗೆ ನಾವು ಶುರು ಮಾಡಿರತಕ್ಕಂಥದ್ದು.
ಹಾಂ ಹಾಂ
ಸುಮಾರು ಒಂದು 9-10 ಜನ ಲೇಬರ್ಗಳು ಬಂದಿದ್ದರು.
ಓಕೆ.
ಭಾಳ ಸ್ಕಿಲ್ ಲೇಬರ್ಸ್ ಅಂತ ಹೇಳ್ಬೋದು. They're very cooperative actually.
ಹಾಂ ಹಾಂ
So ಅವ್ರ ಜೊತೆ ಅವರ ಒಂದು ಸಹಕಾರದೊಂದಿಗೆ ಈ ಒಂದು ಕಂಪ್ಲೀಟ್ ಒಂದು ಏರಿಯಾನ ನಾವು ಪ್ಲಾಂಟೇಷನ್ನ ಮಾಡಿದ್ದೇವೆ.
ಎಷ್ಟು ಗಿಡಗಳಿದ್ದಾವೆ ಸರ್?
ಇದು 450 ಪ್ಲಾಂಟ್ಸ್ ಬರುತ್ತೆ. It's comes around 1 acre ಬರುತ್ತೆ, ಹೆಚ್ಚು ಕಡಿಮೆ 1 ಎಕರ್ ಮೇಲೆ ಬರುತ್ತೆ.
ಹಾಂ ಹಾಂ ಓಕೆ.
1.25 ಅಪ್ರಾಕ್ಸ್ ಅಂದ್ಕೊತೀನಿ.
ಗಿಡಗಳ ಅಂತರ ಏನು ಸರ್?
ಪ್ಲಾಂಟೇಷನ್ ಈಗ ಸಾಲಿಂದ ಸಾಲಿಗೆ ಬಂದು 10 ಅಡಿ ಬರುತ್ತೆ, 10 feet from row to row.
Okay. ಹಾಂ ಹಾಂ
Again plant to plant ಬಂದು ನಿಮಗೆ 10 ಅಡಿ ಬರುತ್ತೆ. ಅಂದರೆ ಪ್ಲಾಂಟಿಂದ ಪ್ಲಾಂಟ್ಗೆ 10 ಅಡಿ ಕೂಡ ಕೊಟ್ಟಿದ್ದೀವಿ.
ಓಕೆ.
ಏಂತಕ್ಕೆ ಅಂತಂದರೆ ಫ್ಯೂಚರಲ್ಲಿ ಇವರಿಗೆ ಬ್ಲೂಬೆರಿ ಮಾಡ್ತಕ್ಕಂಥದ್ದು ಭಾಳ ಆಸಕ್ತಿ ಇದೆ.
ಹಾಂ ಹಾಂ
ಸೊ ಆ ಒಂದು ಕಾರಣಕ್ಕೆ ಇನ್ ಕೇಸ್ ಅವ್ರು ಓಕೆ ಆಯಿತು ಅಂದರೆ will start blueberry plantation also. So ಅದು ಬ್ಲೂಬೆರಿ ಬಗ್ಗೆ ಜಾಸ್ತಿ ನಮ್ಗೆ ಹೇಳೋ ಅವಶ್ಯಕತೆ ಏನಿಲ್ಲ, because everybody knows this.
ಓಕೆ. ಹಾಂ
ಅದು ಭಾಳಷ್ಟು ಒಂದು ಇಡೀ ಪ್ರಪಂಚದಲ್ಲಿ ಭಾಳ ನ್ಯೂಟ್ರಿಷನಲ್ ವ್ಯಾಲ್ಯೂ ಇರತಕ್ಕಂಥ ಒಂದು ಅದು ಫ್ರೂಟ್. ಅದು ಅದರಷ್ಟು ಕಾಸ್ಟ್ಲಿಯೆಸ್ಟ್ ಫ್ರೂಟ್ ಬಹುಶಃ ಯಾವುದೂ ಇರಲಿಕ್ಕಿಲ್ಲ, ಅಷ್ಟು ಕಾಸ್ಟ್ಲಿ ಇರುತ್ತೆ ಅದು.
ಓಕೆ. ಹಾಂ ಹಾಂ
ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಒಂದು ಸ್ವಲ್ಪ ರಿಸ್ಕ್ ಇರುತ್ತೆ, ಅದನ್ನು ನೀಟಾಗಿ ನಾವು ನಿಭಾಯಿಸ್ಕೊಂಡು ನೋಡ್ಕೊಂಡಿದ್ದೆ ಆದರೆ ಅದು ನಮ್ಮ ಪುನಃ ಸುಮಾರು ಜನ್ರೇಷನ್ಗಳನ್ನ ಸಾಕತ್ತೆ, ಅದು ನಮ್ಮನ್ನು ನೋಡ್ಕೊಳ್ಳುತ್ತೆ.
ಹ್ಞೂ ಹ್ಞೂ
ನಾವು ಅದನ್ನು ನೋಡಿಕೊಂಡ್ರೆ ಅದು ನಮ್ಮನ್ನು ನೋಡ್ಕೊಳ್ಳುತ್ತೆ.
ಹಾಂ ಓಕೆ.
ಇದು ಈಗ ಆಪಲ್ ಬಗ್ಗೆ ಹೇಳಬೇಕಂತಂದಾಗ ಏನಾಗುತ್ತೆ, ಇದು ಬಂದು ನಿಮಗೆ ಒಂದು 18 ಮಂತ್ಸಿಂದ ನಿಮಗೆ ಕ್ರಾಪ್ ಸ್ಟಾರ್ಟ್ ಆಗುತ್ತೆ.
ಹಾಂ
ಬಟ್ ಅದಕ್ಕೆ ಕಾಲ ಕಾಲಕ್ಕೆ ತಕ್ಕಂತೆ ಎಲ್ಲ ರೀತಿಯಂಥ ಸಾವಯವ ಗೊಬ್ಬರ ಆಗಿರ್ಬೋದು, ಅದಕ್ಕೆ ಏನು ಬೇಕೋ ನ್ಯೂಟ್ರಿಷನಲ್ ಮ್ಯಾನೇಜ್ಮೆಂಟನ್ನು ನೀಟಾಗಿ ಮಾಡ್ಕೋಬೇಕಾಗತ್ತೆ.
ಓಕೆ.
ಆ ನ್ಯೂಟ್ರಿಷನಲ್ ಮ್ಯಾನೇಜ್ಮೆಂಟ್ ಮಾಡ್ತಾ ಜೊತೆಗೆ ನೀರನ್ನು ನೀಟಾಗಿ ಕೊಟ್ಕೊಂಡಿದ್ದೆ ಆದರೆ ಸಮಯ ಸಮಯಕ್ಕೆ ಅದು ಪ್ರೂನಿಂಗ್ ಬರುತ್ತೆ, ಅದು ನಾವು ಮಾಡಿಸ್ಕೊಡ್ತೀವಿ ನಮ್ಮ ಕಂಪ್ನಿ ಕಡೆಯಿಂದ ಅವರಿಗೆ.
ಹ್ಞೂ ಹ್ಞೂ ಓಕೆ.
ಸೊ ಅದು ನೀಟಾಗಿ ಮಾಡಿಕೊಂಡು ಒಂದು 18 ಮಂತ್ಸ್ ಇದನ್ನು ನೀವು ನೀಟಾಗಿ ನೋಡ್ಕೊಂಬಿಟ್ರೆ ಸೊ ಅದು ನಿಮಗೆ ಫ್ರೂಟ್ ಸ್ಟಾರ್ಟ್ ಆಗುತ್ತೆ.
ಹಾಂ ಹಾಂ
ಇಲ್ಲಿ ಮೈನಾಗಿ ಬರ್ತಕ್ಕಂಥದ್ದು ಪ್ರೂನಿಂಗ್ ಬರುತ್ತೆ, ಮತ್ತು ನ್ಯೂಟ್ರಿಷನಲ್ ಮ್ಯಾನೇಜ್ಮೆಂಟ್.
ಓಕೆ.
ಸೊ ಯಾವ ಸಮಯಕ್ಕೆ ಯಾವ ನ್ಯೂಟ್ರಿಷನ್ನ ಎಷ್ಟು ಪ್ರಮಾಣದಲ್ಲಿ ಕೊಡಬೇಕು, ಅದು ಬಹಳಷ್ಟು ಇಂಪಾರ್ಟೆಂಟ್ ಆಗುತ್ತೆ.
ಹ್ಞೂ
ಅದನ್ನು ನಾವು ಇವರಿಗೆಲ್ಲ ನೀಟಾಗಿ ಹೇಳ್ಕೊಡ್ತೀವಿ.
ಹಾಂ ಹಾಂ
ಮತ್ತು ನಮ್ಮ ಕಂಪನಿ ಕಡೆಯಿಂದ 60 ಡೇಸ್ಗೆ ಒಂದು ಸಲ ಬಂದು ನಮ್ಮ ಎಕ್ಸ್ಪರ್ಟ್ಸ್ ಬಂದು ವಿಸಿಟ್ ಮಾಡ್ತೀವಿ. ಏಂತಕ್ಕಪ್ಪ ವಿಸಿಟ್ ಮಾಡ್ತೀವಿ ಅಂದರೆ, we need to see the growth of the plant. ಆ ಪ್ಲಾಂಟನ್ನು ಯಾವ ರೀತಿ ಬೆಳವಣಿಗೆ ಇದೆ, ಏನಾದರೂ ಅದರಲ್ಲಿ ನ್ಯೂನ್ಯತೆಗಳಿದೆಯಾ ಅಥವಾ ಅದರಲ್ಲಿ ಏನಾದ್ರು ಸಮಸ್ಯೆಗಳಿದೆಯಾ, ಅದನ್ನು ಬಗೆಹರಿಸ್ಲಿಕ್ಕೋಸ್ಕರ ಎವ್ರಿ 2 ಮಂತ್ಸ್ ಒಂದು ವಿಸಿಟ್ ಮಾಡ್ತೀವಿ. ಅಕಸ್ಮಾತ್ ಏನೋ ಸಮಸ್ಯೆಗಳು ಕಂಡು ಬಂದಲ್ಲಿ ನಾವು ಅದಕ್ಕೆ ಏನು ಅಲ್ಲಿ ಯಾವುದೋ ಒಂದು ಸಜೆಸ್ಟ್ ಮಾಡಬೇಕು, ಅದನ್ನು ಸಜೆಸ್ಟ್ ಮಾಡ್ತೀವಿ.
ಹ್ಞೂ ಹ್ಞೂ
ಆ ರೋಗನ ಕಂಟ್ರೋಲ್ ಮಾಡಲಿಕ್ಕೆ ಪ್ರಯತ್ನ ಪಡ್ತೀವಿ.
ಓಕೆ.
ಸಾಮಾನ್ಯವಾಗಿ ಈ ಒಂದು ಪ್ಲಾಂಟ್ಸ್ ಎಲ್ಲ ಬಂದು ಟಿಶ್ಯೂ ಕಲ್ಚರ್ ಪ್ಲಾಂಟ್ಸ್ ಆಗಿರೋದ್ರಿಂದ ಯಾವುದೇ ರೀತಿ ಡಿಸೀಸಸ್ 90% ಬರೋದಿಲ್ಲ.
ಹ್ಞೂ
ಇನ್ ಕೇಸ್ 1% ಬಂದ್ರೂ ಕೂಡ we have so many ತುಂಬ ಸೊಲ್ಯೂಷನ್ಸ್ ನಮ್ಮ ಹತ್ರ ಇದೆ, ಅದನ್ನು ಫೈಂಡ್ ಔಟ್ ಮಾಡಿ ಕ್ಲಿಯರ್ ಮಾಡ್ಕೋಬೋದು.
ಹಾಂ ಹಾಂ ಓಕೆ. ಈ ಆ್ಯಪಲ್ ಅನ್ನೋದನ್ನ ಎಲ್ಲ ಕಡೆ ಬೆಳಿಬೋದಾ?
ಈ ಆ್ಯಪಲ್ ಅಂತಕ್ಕಂಥದ್ದನ್ನು ನೀವು ರಾಜಸ್ಥಾನದಲ್ಲೇ ಬೆಳಿಬೋದು. ಆಲ್ರೆಡಿ ರಾಜಸ್ಥಾನದಲ್ಲಿ ಟ್ರಯಲ್ ಮಾಡಿ ಸಕ್ಸಸ್ ಆಗಿಬಿಟ್ಟಿದೆ.
ರಾಜಸ್ಥಾನದ ಬಿಸಿಲಿನಲ್ಲೂ ಬೆಳಿಬೋದು.
ಎಸ್, ರಾಜಸ್ಥಾನದಲ್ಲಿ ನಿಮಗೆ ಟೆಂಪ್ರೇಚರ್ ರೇಂಜ್ ಬಂದು ಅಪ್ ಟು 50-55ವರೆಗೂ ಇರುತ್ತೆ.
ಓಕೆ.
ಮಿನಿಮಮ್ ಬಂದು 48ವರೆಗೂ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ನಮ್ಮದು ಅದು ಕಂಪೇರ್ ಮಾಡಿದ್ರೆ ನಮ್ಮದು ಏನೂ ಇಲ್ಲ.
ಹ್ಞೂ ಹ್ಞೂ
ಸಿ, ಜನಗಳಲ್ಲಿ ಏನಪ್ಪ ಅಂತಂದರೆ, ರೈತರುಗಳಲ್ಲಿ ನಾವೊಂದು ಹಳೆಯ ಪದ್ಧತಿಗಳನ್ನ ಬಿಟ್ಟು ಅಡ್ವಾನ್ಸಾಗಿ ಸಾರ್ ಹೇಳೋ ಥರ ಯುನಿಕ್ಕಾಗಿ ಏನಾದರೂ ಒಂದು ವಿಶೇಷವಾಗಿ ನಾವೊಂದು ಪ್ರಯತ್ನ ಪಡಬೇಕಾಗತ್ತೆ. ಎಂತಕ್ಕಂದರೆ ಇವತ್ತಿನ ಮಾರ್ಕೆಟ್ನಲ್ಲಿ ಏನು ರೇಟ್ ಇರುತ್ತೆ, ನಾವು ಉದ್ಧಾರ ಆಗಬೇಕು ಅಥವಾ ನಾವು ಒಳ್ಳೆ ಒಳ್ಳೆ ಪ್ರಗತಿಪರ ರೈತನಾಗಬೇಕಂದಾಗ ನಾವು ಈ ಥರ ಆಲೋಚನೆಗಳನ್ನ ಮಾಡ್ತಾ ಇದರಲ್ಲಿ ಇಂಥ ವಿಚಾರಗಳಲ್ಲಿ ತೊಡಗಿಸ್ಕೋಬೇಕಾಗತ್ತೆ. ಆವಾಗ ಮಾತ್ರ ನಾವೊಂದು ಹಂತದಲ್ಲಿ ಬೆಳೀಲಿಕ್ಕೆ ಸಾಧ್ಯ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಇನ್ನೊಂದೇನಪ್ಪ ಅಂತಂದರೆ, ಸುಮಾರಷ್ಟು ನರ್ಸರಿಗಳು ಮತ್ತೊಂದು ಮಗದೊಂದು ಅಂತ ಸುಮಾರಷ್ಟುಗಳಿದೆ. ಆದರೆ ಏನಪ್ಪ ಅಂದರೆ, ನಾನು ಎಲ್ಲಿ ನೀವು ಎಲ್ಲಿ ಬೇಕಾದ್ರೆ ತೊಗೊಳ್ಳಿ, just go with the quality. Quality ಅಂತಕ್ಕಂಥದ್ದು ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ಕ್ವಾಲಿಟಿನ ನಾವೇನು ಹಾಕ್ತೀವೋ ಅದೇ ಕ್ವಾಲಿಟಿ ನಮಗೆ ಬರುತ್ತೆ.
ಓಕೆ.
ನೀವು ಮಾರ್ಕೆಟಲ್ಲಿ ನೀವು ಅದು ಮಾರ್ಕೆಟಿಂಗ್ ಮಾಡಬೇಕಂತ ಬಂದಾಗ ಕ್ವಾಲಿಟಿ ಫ್ರೂಟ್ ಇದ್ದರೆ ಮಾತ್ರ ತೊಗೊತಾರೆ. ಸುಮ್ಮನೆ ಏನೋ ಅನ್ಸೈಜ್ ಬಂದಾಗ ಯಾರೂ ತೊಗೊಳ್ಳೋದಿಲ್ಲ.
ಹ್ಞೂ ಹ್ಞೂ ಓಕೆ. ಇದನ್ನೆಲ್ಲ ನಾವು ಸಾವಯವದಲ್ಲಿ ಬೆಳಿಬೇಕು ಅಂತಂದರೆ ಒಂದೇ ಕ್ವಾಲಿಟಿ, ಒಂದೇ ಸೈಜನ್ನು ಮೇಂಟೈನ್ ಮಾಡೋಕ್ಕಾಗಲ್ಲ ಸಾವಯವದಲ್ಲಿ.
ಹಾಂ, ಬರುತ್ತೆ ಬರುತ್ತೆ.
ಬರುತ್ತಾ? Okay.
See, that's what I told you, we need to maintain the nutritional things.
ಹಾಂ ಹಾಂ ಹಾಂ
ಆ ನ್ಯೂಟ್ರಿಷನ್ನ ಯಾವ ಥರ ಮ್ಯಾನೇಜ್ ಮಾಡಬೇಕು ಆದರೆ ನಾವು ಹೇಳ್ಕೊಡ್ತೀವಿ. We have lots of tricks. ನಾವು ಈ ಒಂದು ವಿಚಾರದಲ್ಲಿ ಸುಮಾರು ಒಂದು 4ರಿಂದ 5 ವರ್ಷಗಳ ಕಾಲ ಸಂಶೋಧನೆ ಮಾಡಿದ್ದೇವೆ.
Okay.
So we know each and everything, ಯಾವ ಥರ ಹೇಗೆ ಮಾಡಬೇಕು, ಯಾವ ಸಮಸ್ಯೆ ಬಂದರೆ ಅದಕ್ಕೇನು ಸೊಲ್ಯೂಷನ್ ಇರುತ್ತೆ, we know everything.
ಹ್ಞೂ ಹ್ಞೂ ಹ್ಞೂ
ಅವರಿಗೆಲ್ಲ ಪ್ರತಿಯೊಂದು ಹಂತದಲ್ಲೂ ಗೈಡ್ ಮಾಡ್ತೀವಿ.
ಯಾವ ವೆರೈಟಿ ಸರ್ ಇದು?
ಸರ್, ಇದರಲ್ಲಿ ನಮಗೊಂದು 4 ವೆರೈಟಿ ನೀವು ನೋಡ್ಬೋದು.
ಇಲ್ಲಿ 4 ವೆರೈಟಿ ಇದೆಯಾ?
We have 4 varieties for here.
Okay.
Number 1 ಅನ್ನ ಅಂತ ಬರುತ್ತೆ.
ಹಾಂ
ಸಿ, ಅನ್ನ ಅಂತ ಏನಪ್ಪ ಅಂತಂದರೆ ಇಲ್ಲಿ ಜನಗಳಿಗೆ ಅನ್ನ, ಗೋಲ್ಡನ್ ಡಾರ್ಸೆಟ್ಟು, ಟ್ರಾಪಿಕಲ್ ಸ್ವೀಟು ಮತ್ತು ಆಸ್ಟ್ರಾ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ಅರಿಮನ್ 99 ಅಂತ ಹೇಳ್ತಾರೆ, but we will call it as Astra.
Okay.
So ಇದರಲ್ಲಿ ಏನಾಗುತ್ತೆ, ಜನಗಳಿಗೆ I want to tell you main thing for the farmers ಏನಪ್ಪ ಅಂತಂದರೆ, ಅವ್ರಿಗೆ ಈ ಸೀಡ್ಲಿಂಗು ಅಥವಾ ರೂಟ್ ಸ್ಟಾಕ್ ಅಂತಕ್ಕಂಥದ್ರ ಬಗ್ಗೆ ಅವರಿಗೆ ಅರಿವಿಲ್ಲ.
ಹಾಂ ಹಾಂ ಹಾಂ
ಎಲ್ಲ ನರ್ಸರಿಗಳಲ್ಲಿ ನಿಮಗೆ ಭಾಳಷ್ಟು ಕಡಿಮೆ ಬೆಲೆಗೆ ಸಿಗುತ್ತೆ.
ಓಕೆ.
ಆ ಪ್ಲಾಂಟ್ಸ್ಗಳನ್ನ ತೊಗೊಂಬಂದು ನೀವು ಹಾಕಿದ್ದೆ ಆದರೆ ಸರಿಯಾದ ರೀತಿಯಲ್ಲಿ ಈಲ್ಡ್ ಬರೋದಿಲ್ಲ.
ಹ್ಞೂ ಹ್ಞೂ
ಏನಾಗುತ್ತೆ, ಪ್ರತಿಯೊಂದು ಮಣ್ಣಿಗೂ ಕೂಡ ಒಂದೊಂದು ವಿಶೇಷತೆ ಇರುತ್ತೆ. ಫಸ್ಟ್ ಆಫ್ ಆಲ್ ನಾವು ಏನೇ ಪ್ಲಾಂಟೇಷನ್ ಮಾಡೋದಕ್ಕಿಂತ ಮುಂಚೆ ನಾವೊಂದು ಸಾಯಿಲ್ pHನ ಚೆಕ್ ಮಾಡ್ಕೋಬೇಕು.
ಹ್ಞೂ
ಭಾಳಷ್ಟು ಜನ ನಮಗೆ ಸುಮಾರು ಜನಗಳು ಬಂದಿದ್ದಾರೆ, ಯಾರು ಇದುವರೆಗೂ ಕೂಡ ಅವರು pHನ ತಮ್ಮ ಸಾಯಿಲಲ್ಲಿ ಟೆಸ್ಟೇ ಮಾಡಿಲ್ಲ.
ಹಾಂ ಹಾಂ
ಸಿ ಬೇಸಿಕಲಿ ಈಗ ನಾವೊಂದು ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಬೇಕಂತಂದರೆ ರಿಪೋರ್ಟ್ ಇರಬೇಕು ನಮ್ಮ ಹತ್ರ.
ಹ್ಞೂ
ಏನು ಪ್ರಾಬ್ಲಮ್ ಆಗಿದೆ ಅಂತ ಗೊತ್ತಾಗಬೇಕಲ್ವ?
ಓಕೆ.
ಆ ಪ್ರಾಬ್ಲಮ್ ಏನು ಅಂತ ಗೊತ್ತಿಲ್ಲದೇ ನಾವು ಟ್ರೀಟ್ಮೆಂಟೇ ಕೊಡೋಕ್ಕಾಗುತ್ತೆ.
ಹೌದು.
ಸೊ ಅದೇ ಥರ ನಮ್ಮ ಮಣ್ಣಲ್ಲಿ ಏನು ಗುಣಗಳಿದೆ, ಯಾವ್ಯಾವುದು ಕೊರತೆಗಳು ಬರುತ್ತೆ, ಆ ಕೊರತೆಗಳಿದ್ದಾಗ ಅದನ್ನು ಯಾವ ಥರ ಸರಿದೂಗಿಸ್ಕೊಂಡು ಹೋಗ್ಬೇಕಂತಕ್ಕಂಥ ನಮ್ಮ ಮುಂದಿನ ದಿನಗಳಿಗೆ ಗೊತ್ತಾಗುತ್ತೆ.
ಹ್ಞೂ ಹ್ಞೂ ಏನು ಕೊರತೆ ಇದೆ, ಹಾಂ ಹಾಂ ಓಕೆ.
ಯಾವಾಗ ಜಸ್ಟ್ ನಾವೇ ಸಾಯಿಲ್ ಟೆಸ್ಟ್ನ ಮಾಡಿದಾಗ ಮಾತ್ರ.
ಹಾಂ ಹಾಂ ಇದು ಟೆಸ್ಟ್ ಎಲ್ಲ ಮಾಡಿದ್ರಾ?
ಎಲ್ಲ ಕಂಪ್ಲೀಟೆಲ್ಲ ಆಗಿದೆ.
ಹಾಂ ಹಾಂ
ಸೊ ಸಾಯಿಲ್ ಟೆಸ್ಟಲ್ಲಿ pH ಬರುತ್ತೆ, ಮೈಕ್ರೋ ಮ್ಯಾಕ್ರೋ ನ್ಯೂಟ್ರಿಷನಲ್ ಅವೆಲ್ಲ ಬರುತ್ತೆ.
ಹಾಂ ಓಕೆ.
ಅದ್ರ ಜೊತೆಗೆ ಯಾವ ಮಣ್ಣಲ್ಲಿ ಈ ಒಂದು ಭಾಳಷ್ಟು ವಿಚಾರಗಳು ರೈತರುಗಳಿಗೆ ಗೊತ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
ಏನಪ್ಪ ಅಂತಂದರೆ, ಯಾವುದೇ ಒಂದು ಮಣ್ಣಲ್ಲಿ ನಾವು ಟೆಸ್ಟ್ ಮಾಡಬೇಕಂದಾಗ ಸಾಯಿಲ್ ಟೆಸ್ಟ್ ಬಂದು ಒಂದು ಬರುತ್ತೆ, ಸಾಯಿಲ್ನಲ್ಲಿ ಪ್ರೆಷರು ಕೂಡ ಚೆಕ್ ಮಾಡಬೇಕಾಗುತ್ತೆ.
ಹಾಂ
ಸೊ ನಾವು ನೆಕ್ಸ್ಟು ಬೇರೆ ಪ್ಲಾಂಟೇಷನ್ ಮಾಡಬೇಕಂದಾಗ ಮೇಯ್ನಾಗಿ ಸಾಯಿಲಲ್ಲಿ ಬಂದು ಎಷ್ಟು ಪ್ರೆಷರ್ ಇದೆ ಅಂದರೆ ಸಾಯಿಲ್ ಒಳಗಡೆ ಏರ್ ಸರ್ಕ್ಯುಲೇಷನ್ ಯಾವ ಥರ ಇದೆ ಅದು ಕೂಡ ನಾವು ಭಾಳ ಇಂಪಾರ್ಟೆಂಟ್ ನೋಡ್ಕೋಬೇಕಾಗತ್ತೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಏನಂತಕ್ಕೆ ಅಂದರೆ, ನಾವು ಊಟ ಇಲ್ಲದೆ 40 ದಿನ ಬದುಕ್ಬೋದು, ಆದರೆ ಗಾಳಿ ಇಲ್ಲದೆ ಒಂದು ನಿಮಿಷ ಬದುಕೋಕ್ಕಾಗಲ್ಲ.
ಹಾಂ ಓಕೆ.
ಕರೆಕ್ಟ್ ಅಲ್ವಾ?
ಹೌದು.
ಅದೇ ರೀತಿ ಪ್ಲಾಂಟ್ಗಳಿಗೂ ಕೂಡ ಏರಿಯೇಷನ್ ಬೇಕು ಸಾಯಿಲ್ ಒಳಗಡೆ.
ಹ್ಞೂ ಓಕೆ.
ಆ ಮಣ್ಣಿನ ಗಟ್ಟಿ ಎಷ್ಟಿರುತ್ತೆ ಅಂದರೆ ಅದರಲ್ಲಿ ನಿಮ್ಗೆ ಏರು ಒಳಗಡೆ ಪಾಸೇ ಆಗಲ್ಲ.
ಹಾಂ ಓಕೆ.
ಸಿ ಆ ಥರ ಇದ್ದಾಗ ಏನಾಗುತ್ತೆ, ಪ್ಲಾಂಟ್ಗಳ ಬೆಳವಣಿಗೆಗೆ ಭಾಳಷ್ಟು ತೊಂದರೆ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದು ಒಂದು ತುಂಬ ಸೆನ್ಸೇಷನಲ್ ವಿಚಾರ, ಬಟ್ ಎಷ್ಟೋ ಜನಗಳಿಗೆ ಇದು ಗೊತ್ತಿಲ್ಲ.
ಓಕೆ. ಹಾಂ ಸರ್.
ಸೊ ನೆಕ್ಸ್ಟ್ ಮುಂದಿನ ಹಂತದಲ್ಲಿ ನಾವು ಅದನ್ನೆಲ್ಲ ಟೆಸ್ಟ್ಗಳನ್ನ ಕಂಡಕ್ಟ್ ಮಾಡಿ ನಾವು ರೈತರುಗಳಿಗೆ ಒಂದು ಒಳ್ಳೆಯ ವಿಚಾರಗಳನ್ನ ಅದು ಹೇಳಿಕೊಟ್ಟು ಅದರ ಪ್ರಕಾರ ನಾವು ಕಂಪ್ಲೀಟಾಗಿ 90% ಸಾವಯವವಾಗಿ ನಾವು ಮಾಡಲಿಕ್ಕೆ ಟ್ರೈ ಮಾಡ್ತೀವಿ.
ಹ್ಞೂ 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 ಓಕೆ.
ಇನ್ನು 10% ಏನಪ್ಪ ಅಂತಂದರೆ, ಯಾವ್ದಾದ್ರು ಕೆಲವೊಂದಷ್ಟು ಬೇರೆ ಬೇರೆ ಅಕ್ಕಪಕ್ಕದಲ್ಲಿ ಏನಾದರೂ ಬೇರೆ ಹಾಕಿರ್ತಕ್ಕಂಥವ್ರು ಇರ್ತಾರೆ, ಅವ್ರ ಕಡೆಯಿಂದ ಏನಾದರೂ ಇನ್ಫೆಕ್ಷನ್ ಆದಾಗ ಪ್ಲಾಂಟ್ಸ್ಗೆ ಸ್ವಲ್ಪ ಕೆಮಿಕಲ್ಸ್ ಕಡೆ ಹೋಗಬೇಕಾಗುತ್ತೆ.
ಯಾವ ರೀತಿ? ಹ್ಞೂ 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 ಓಕೆ.
ಅದು ಅನಿವಾರ್ಯ, ಅದೇನು ಕಂಪಲ್ಸರಿ ಏನಿಲ್ಲ, ಬಟ್ ಕೆಲವೊಂದು ವಿಚಾರಗಳಲ್ಲಿ ಬೇಕಾಗ್ಬೋದು.
ಹ್ಞೂ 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 ಕಂಪಲ್ಸರಿ ಅಲ್ಲ. ಓಕೆ.
ಹಾಗಂದ್ಬಿಟ್ಟು ಸಾವಯವದಲ್ಲಿ ಇಲ್ಲದೆ ಬರಲ್ಲ ಅಂತಲ್ಲ, ಬರುತ್ತೆ.
ಹಾಂ ಸರ್.
ಅದು ಮಾಡ್ತಕ್ಕಂಥ ವಿಧಾನ ನಮಗೆ ಗೊತ್ತಿರಬೇಕು.
ಅಂದರೆ ಈಗ ಸಾವಯವದಲ್ಲಿ ಒಂದು ವರ್ಷ, ಮೊದಲನೇ ವರ್ಷ, ಎರಡನೇ ವರ್ಷ, ಮೂರನೇ ವರ್ಷ ಸ್ವಲ್ಪ ಕಡಿಮೆ ಬಂದರು, ನಾಲ್ಕನೇ ವರ್ಷದಿಂದ ಐದನೇ ವರ್ಷ, ಆರನೇ ವರ್ಷ ಜಾಸ್ತಿ ಆಗ್ತಾ ಹೋಗುತ್ತೆ.
ಇಲ್ಲ ಇಲ್ಲ, ಅದು ಯಾವಾಗ ಬರಲ್ಲ ಅಂತಂದರೆ ನಾವು ಕೊಡ್ತಕ್ಕಂಥ ನಾವೇನು ಮಾಡ್ತೀವಿ, ಸಾವಯವ ಅಂದರೆ ಜನಗಳಿಗೆ ಏನು ಅಂತ ಅರ್ಥ ಮಾಡ್ಕೊಂಡಿದ್ದಾರೆ ಅಂದರೆ ಜಸ್ಟ್ ಸಗಣಿ ಗೊಬ್ಬರ ಹಾಕ್ಬಿಟ್ರೆ ಸಾಕು.
ಹಾಂ ಹಾಂ
ನೋ, ಯಾವ್ಯಾವ ಗೊಬ್ಬರದಲ್ಲಿ ಏನೇನು ಸಿಗುತ್ತೆ ಅಂತಕ್ಕಂಥದ್ದು ನಮಗೆ ಲೆಕ್ಕಾಚಾರ ಇರಬೇಕು.
ಹಾಂ ಓಕೆ.
ಆ ಲೆಕ್ಕಾಚಾರ ಜೊತೆಗೆ ಈ ಗಿಡಗಳಿಗೆ ಏನೇನು ಬೇಕು, ಇವೆರಡು ತಾಳೆ ಮಾಡ್ಕೋಬೇಕು ನಾವು.
ಹ್ಞೂ ಓಕೆ.
ಅದಕ್ಕೆ ತಕ್ಕಂತೆ ನಾವು ಕೊಡ್ತಾ ಹೋದರೆ ಆಟೋಮೆಟಿಕ್ಕಾಗಿ ಬೆಳವಣಿಗೆ ಬರುತ್ತೆ.
ಹಾಂ ಹಾಂ ಹಾಂ.
ನಾವೇನು ಕೆಮಿಕಲ್ಸ್ ಯೂಸ್ ಮಾಡಬೇಕಂತೇನಿಲ್ಲ.
ಓಕೆ.
ನಾವು ಇನ್ನೊಂದೇನಪ್ಪ ಅಂದರೆ ಭಾಳಷ್ಟು ಕೆಮಿಕಲ್ಸ್ನ ನಾವು ಯೂಸ್ ಮಾಡ್ತಾ ಇದ್ದಂಗೆ ಏನಾಗುತ್ತೆ, ಈ ರೂಟ್ಗಳ ಮತ್ತು ಸಾಯಿಲ್ ನಡುವೆ ಇರ್ತಕ್ಕಂಥ ಕೆಲವೊಂದಷ್ಟು ಗುಡ್ ಬ್ಯಾಕ್ಟೀರಿಯಾಸ್ ಅಂತ ಹೇಳ್ತೀವಿ.
ಹ್ಞೂ
ಅವೆಲ್ಲ ಅದೇನು ಮಾಡ್ತವೆ ಅಂತಂದರೆ ಈ <clears throat> ಸಾಯಿಲಲ್ಲಿರ್ತಕ್ಕಂಥ ನ್ಯೂಟ್ರಿಷನ್ ಅಥವಾ ವಾಟ್ರಲ್ಲಿರ್ತಕ್ಕಂಥ ನ್ಯೂಟ್ರಿಷನ್ನ ಅಬ್ಸರ್ವ್ ಮಾಡಲಿಕ್ಕೆ, ರೂಟ್ ಅಬ್ಸರ್ವ್ ಮಾಡಲಿಕ್ಕೆ ಮೀಡಿಯೇಟರ್ ಕೆಲಸ ಮಾಡ್ತವೆ.
ಹ್ಞೂ ಓಕೆ.
ಅವು ಕಾಲಕ್ರಮೇಣ ಹೋಗ್ಬಿಡ್ತವೆ, ಸತ್ತೋಗ್ತವೆ.
ಹ್ಞೂ ಹ್ಞೂ
ಅದಿಲ್ಲ ಅಂತಂದಾಗ ಏನಾಗುತ್ತೆ, ಆ ಮೀಡಿಯೇಟರ್ ಕೆಲಸ ಯಾರು ಮಾಡ್ತಾರೆ?
ಹ್ಞೂ
ಆ ಮೀಡಿಯೇಟರ್ ಕೆಲಸ ಮಾಡಿಲ್ಲ ಅಂದಾಗ ಈಲ್ಡ್ ಕಡಿಮೆ ಆಗುತ್ತೆ.
ಹೌದು.
ಸೊ ಇದು ಮೇಯ್ನ್ ಥಿಂಗ್, ಇದು ಸೈನ್ಸ್ ಕಂಪ್ಲೀಟ್ಲಿ.
ಹ್ಞೂ ಹ್ಞೂ
ಈ ವಿಚಾರಗಳನ್ನ ನಮ್ಮ ಜನಗಳಿಗೆ ಪರಿಚಯ ಮಾಡಿಕೊಡ್ಬೇಕು. ಪ್ಲಸ್ ಒಂದೇ ಗೊಬ್ಬರ ಹಾಕೋದ್ರಿಂದ ಏನು ಬರಲ್ಲ, ನೋಡ್ಬೇಕು, ನಾವೆಲ್ಲ ಮಿಕ್ಸ್ ಮಾಡ್ಕೋಬೇಕು.
ಹ್ಞೂ
ಯಾಕಂದರೆ ಮಿನರಲ್ಸ್ ಸುಮಾರು ಇರುತ್ತೆ, ಮೈಕ್ರೋ NPK ಒಂದೇ ಅಲ್ಲ, ಪೊಟ್ಯಾಷಿಯಮ್ ಇರುತ್ತೆ, ಫಾಸ್ಫರಸ್ ಇರುತ್ತೆ, ಕ್ಯಾಲ್ಸಿಯಮ್ ಇರುತ್ತೆ, ಈ ಥರ ಸುಮಾರಷ್ಟಿದೆ, ಎಲ್ಲನೂ ನಾವು ಕೊಡಬೇಕಾಗುತ್ತೆ. ಒಂದೊಂದು ಕೆಮಿಕಲ್ ಅಂದರೆ ಒಂದೊಂದು ಇದು ಏನು ಫಾಸ್ಫರಸ್ ಇರ್ಬೋದು, ಅದು ಒಂದು ಕೆಲಸ ಮಾಡುತ್ತೆ.
ಹ್ಞೂ
ಪೊಟ್ಯಾಷ್ ಇರ್ಬೋದು, ಅದು ಒಂದು ಕೆಲಸ ಇರುತ್ತೆ. ಅದಕ್ಕೆ ಅದರದಾದಂಥ ಒಂದು ಕಾರ್ಯವೈಖರಿ ಇರುತ್ತೆ.
ಓಕೆ.
ಯಾವಾಗ ಬೇಕು, ಯಾವಾಗ ಕೊಡಬೇಕು, ಅದು ಭಾಳ ಇಂಪಾರ್ಟೆಂಟ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ನಾವು ಹೇಳ್ತೀವಿ ಯಾವಾಗಲೂ ರೂಟು ಮತ್ತು ಶೂಟ್ ಅಂತ ಹೇಳ್ತೀವಿ.
ಹಾಂ
NPK ಅಂದರೆ ಏನಪ್ಪ ಅಂದರೆ, ಏನಂದರೆ ರೂಟು, P ಅಂದರೆ ಶೂಟು, K ಅಂದರೆ ಫ್ರೂಟ್.
ಹಾಂ ಹಾಂ. ಓಕೆ.
NPK ಏನು ಬೇಕಾಗಿರೋದು ನೈಟ್ರೋಜನ್, ಯಾವುದಕ್ಕೆ?
ಹಾಂ ಹಾಂ.
ರೂಟ್ಗೆ.
ರೂಟ್ಗೆ.
P ಅಂದರೆ ಫಾಸ್ಫರಸ್, ಶೂಟ್ಗೆ.
ಹಾಂ. ಶೂಟ್ ಅಂದರೆ?
ಶೂಟ್ ಅಂದರೆ ಸ್ಟೆಮ್, ಈ ಮೇಲ್ಗಡೆ ಇರುತ್ತಲ್ಲ ಸ್ಟೆಮ್, ಅದು ಚೆನ್ನಾಗಿ ಬಲಿತು ಎಲ್ಲ ಚೆನ್ನಾಗಿ ಇದಾಗಬೇಕಂದ್ರೆ ನಾವು ಫಾಸ್ಫರಸ್ ಕೊಡಬೇಕು.
ಹಾಂ. ಓಕೆ ಓಕೆ. ಸ್ಟೆಮ್ಗೆ. ಹಾಂ ಹಾಂ.
K potash for fruit.
ಹ್ಞೂ ಹ್ಞೂ
So root, shoot, fruit, NPK ಇದೊಂದು ಫಾರ್ಮುಲಾನ ರೈತರು ತಿಳ್ಕೊಬೇಕು.
root. ಹ್ಞೂ ಹ್ಞೂ. ಓಕೆ.
ಇದು ಎಷ್ಟೋ ಜನಗಳಿಗೆ ಗೊತ್ತಿಲ್ಲ, but this is the main basic formula for everything.
ಅದಕ್ಕೆ ನೀವಂದ್ರಿ ಈ ರೀತಿ ಅರ್ಥ ಮಾಡ್ಕೋಬೇಕು.
ಇದು ಇರ್ತಕ್ಕಂಥ ವಾಸ್ತವ, ಇದು ಜನಗಳು ನಾವು ತಿಳಿಸ್ಕೊಡ್ಬೇಕು.
ಹಾಂ. ಓಕೆ. ಈಗ ಒಂದು ಗಿಡಕ್ಕೆ ನಮಗೆ ಈ ಒಂದು ಪೋಷಕಾಂಶ ಬೇಕು ಅಂತ ನಮ್ಗೆ ಹೆಂಗೆ ಗೊತ್ತಾಗುತ್ತೆ?
ಅದು ಇವಾಗ ಫಾರ್ ಎಕ್ಸಾಂಪಲ್ ಏನಾಗುತ್ತೆ,
ಈಗ ನಿಮಗೆ ಆ್ಯಪಲ್ ಗಿಡನೇ ನೋಡ್ತೀರಾ ಅಂದ್ಕೊಳ್ಳಿ, ಇನ್ನೊಂದು 60 ಡೇಸು 90 ಡೇಸ್ ಆದಮೇಲೆ ಬರ್ತೀರಾ, ಈ ಗಿಡಕ್ಕೆ ಇದು ಕೊರತೆ ಇದೆ ಅಂತ ನಿಮ್ಗೆ ಹೆಂಗೆ ಗೊತ್ತಾಗುತ್ತೆ?
ಹೆಂಗೆ ಗೊತ್ತಾಗುತ್ತೆ ಅಂದರೆ ಅದರ ಬೆಳವಣಿಗೆ ಆಧಾರದ ಮೇಲೆ ನಮಗೆ ಗೊತ್ತಾಗ್ಬಿಡುತ್ತೆ.
ಹಾಂ ಹಾಂ. ಓಕೆ.
ಈಗ ಒಬ್ಬ ಮನುಷ್ಯನಿಗೆ ಅವನಿಗೆ ಏನು ಸಮಸ್ಯೆ ಇದೆ ಅಂತಕ್ಕಂಥದ್ದನ್ನು ನಾವು ಈಸಿಯಾಗಿ ನೀವು ಹೇಳ್ತೀರಾ, ಇದು ಗಿಡಗಳು ಹೇಳೋದಿಲ್ಲ, ಅದ್ರ ಜೊತೆ ನಮ್ಮ ಸಂಬಂಧ ಹಂಗಿರುತ್ತೆ.
ಬಾಯ್ ಬಿಟ್ಟು ಹೇಳ್ತೀವಿ. ಹ್ಞೂ. ಹೇಳಲ್ಲ. ಹಾಂ ಹಾಂ.
Because ಅದ್ರ ಬಗ್ಗೆ ನಾವು ಅಷ್ಟು ಸಂಶೋಧನೆ ಮಾಡಿರ್ತೀವಿ, ಹಾಗಾಗಿ ಅದನ್ನು ನೋಡಿದ ತಕ್ಷಣ ಗೊತ್ತಾಗುತ್ತೆ.
ಓಕೆ. ಹ್ಞೂ ಹ್ಞೂ.
ಈಗ ಚಿನ್ನದ ಅಂಗಡಿ ವ್ಯಾಪಾರಕ್ಕೆ ಹೋದಾಗ ನೀವು ಚಿನ್ನ ಕೊಡ್ತೀರ ಅಂದ್ಕೊಳ್ಳಿ, ಅವನಿಗೆ ಲೆಕ್ಕ ಮಾಡಿಬಿಟ್ಟು ಇಷ್ಟು ಗ್ರಾಮ ಐತೆ ಅಂತ ಹೇಳ್ಬಿಡ್ತಾನೆ, because ಅದು ಅವನ ಎಕ್ಸ್ಪೀರಿಯೆನ್ಸ್.
ಹೌದು ಹೌದು.
ಸೊ ಇದು ನಮ್ಮ ಎಕ್ಸ್ಪೀರಿಯೆನ್ಸ್.
ಹ್ಞೂ ಹ್ಞೂ. ಅದು ನಮಗೂ ಸ್ವಲ್ಪ ಕಲಿಸಿ.
ಖಂಡಿತ ಅದು ಒಂದಿನದಲ್ಲಿ ಹೇಳ್ಕೊಡ್ತಕ್ಕಂಥ ಆಗಲ್ಲ, it needs lots of time.
ಹಾಂ. ನೀವು ಎಷ್ಟು ವರ್ಷ ಇದ್ರ ಬಗ್ಗೆ ರಿಸರ್ಚ್ ಮಾಡಿದ್ದೀರಾ?
See, ನಾನು ರಿಸರ್ಚ್ ಅಂದರೆ more than 4 to 5 years.
O okay.
Corona ಟೈಮ್ನಲ್ಲಿ ಇದೇ ಕೆಲಸ ನಂದು, because I want to build my own farm.
ಹಾಂ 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 ಹಾಂ.
ನಮ್ಮದು ಕನಕಪುರದಲ್ಲಿ ಫಾರ್ಮ್ ಇದೆ, ಅದರಲ್ಲಿ ನಾನು ಬ್ಲೂಬೆರಿ, ಆ್ಯಪಲ್ ಎಲ್ಲ ಬೆಳೆದಿದ್ದೀನಿ.
ಎಲ್ಲ ಬೆಳೆದಿದ್ದೀರಾ?
ನನಗೆ ಮೇಯ್ನ್ ಬ್ಲೂಬೆರಿ ಭಾಳ important, because that is a commercial crop in the world.
ಹಾಂ ಹಾಂ
So ನಮ್ಮ ಇಂಡಿಯಾಗೆ ಎಷ್ಟು ಮಿಲಿಯನ್ ನಾವು ಇಂಪೋರ್ಟ್ ಮಾಡಿಸ್ಕೊತೀವಿ ಅಂದರೆ ಅದು ಯಾರಿಗೂ ಗೊತ್ತೇ ಇಲ್ಲ.
ಹಾಂ. ಓಕೆ.
ಕೆಲವೊಂದಷ್ಟು ಪ್ರದೇಶಗಳಲ್ಲಿ ಮಾತ್ರ ಬ್ಲೂಬೆರಿನ ಬೆಳೀತಾರೆ.
ಅದು ಬೆಳೆದಿದ್ದೆ ಆದರೆ 50 ಎಕರೆ ಮೇಂಟೈನ್ ಮಾಡೋದು ಒಂದೇ, 1 ಎಕರೆ ಬ್ಲೂಬೆರಿ ಇಟ್ಕೊಳ್ಳೋದು ಒಂದೇ,
ಹ್ಞೂ ಹ್ಞೂ ಓಕೆ, ನೀವು 50 ಎಕರೆ ಅಡಿಕೆ ಬೆಳೆಯೋದು ಒಂದು ಅಂದ್ಕೊಳ್ಳಿ, 1 ಎಕರೆ ಅಷ್ಟೊಂದು ಬೆಲೆ ಇದೆಯಾ?
1 ಎಕರೆ ಬ್ಲೂಬೆರಿ ಮಾಡೋದು ಒಂದೇ. ಅಷ್ಟೊಂದು ಕಾಸ್ಟ್ಲಿ ಇದು.
ಎಲ್ಲಿಗೆ ಎಕ್ಸ್ಪೋರ್ಟ್ ಮಾಡ್ತೀರಾ?
ಎಕ್ಸ್ಪೋರ್ಟ್ ನಾವು ಎಲ್ಲೂ ಮಾಡೋ ಅವಶ್ಯಕತೆ ಇಲ್ಲ, ಇಲ್ಲಿ ಕೊಟ್ರೇ ಸಾಕು.
ಇಂಡಿಯಾದಲ್ಲಿ?
ಇಂಡಿಯಾ ಬೇರೆ ಕಡೆಯಿಂದ ತಗೊಳುತ್ತೆ.
ಹಾಂ, ಬ್ಲೂಬೆರಿನಾ?
ಹಾಂ, ಅದು ಬ್ಲೂಬೆರಿ ಬಂದು ಮದರ್ಲ್ಯಾಂಡ್ ಬಂದು ಅಮೆರಿಕಾ, ನಾರ್ದರ್ನ್ ಅಮೆರಿಕಾ ಮತ್ತು ಸದರ್ನ್ ಅಮೆರಿಕಾ ಅಂತ ಬರುತ್ತೆ.
ಓಕೆ, ನಾವು ಇಲ್ಲೇ ಕೊಟ್ಟರೆ ಸಾಕು. ಹ್ಞೂ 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 ಓಕೆ.
ಅದರಲ್ಲಿ ಕೆಲವೊಂದಷ್ಟು ವೆರೈಟಿಗಳು ಪ್ರತಿಯೊಂದು ಯೂನಿವರ್ಸಿಟಿಗಳು ಒಂದೊಂದು ವೆರೈಟಿಗಳನ್ನ ಅದು ಪ್ರತಿ ವರ್ಷ ಅದನ್ನು ಇಂಟ್ರೊಡ್ಯೂಸ್ ಮಾಡ್ತಾ ಬರುತ್ತೆ.
ಹಾಂ ಹಾಂ.
ಗಾರ್ಜಿ ಇರ್ಬೋದು, ಮಿಸಿಸಿಪಿ ಇರ್ಬೋದು.
Okay.
These are all the very horticulture ಡಿಪಾರ್ಟ್ಮೆಂಟಲ್ಲಿ ಭಾಳಷ್ಟು ರಿಸರ್ಚ್ ಮಾಡ್ತಕ್ಕಂಥ ಯೂನಿವರ್ಸಿಟಿಗಳು.
ಹಾಂ ಹಾಂ ಹಾಂ.
ಸೊ ಕೆಲವೊಂದಷ್ಟು ವೆರೈಟಿಗಳು ನಮ್ಮ ಭಾಗಕ್ಕೆ ಭಾಳ ಸೂಟಬಲ್ ಆಗುತ್ತೆ.
ಹ್ಞೂ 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 ಹ್ಞೂ
ಅದನ್ನ ಏನು ಮಾಡಬೇಕು, ನಾವು ಅದನ್ನು ಬೆಳೆಸ್ಕೊಂಡಿದ್ದೆ ಆದರೆ ಅದ್ರ ಕಥೆನೇ ಬೇರೆ, ಅದ್ರ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆ.
ಹ್ಞೂ ಓಕೆ.
ಬಟ್ ಈ ಆಪಲ್ ಅಂತ ಬಂದಾಗ ಏನಾಗುತ್ತೆ, ಒಂದು ವರ್ಷದಲ್ಲಿ ನಾವು 2 ಬೆಳೆನ ತೆಗಿಬೋದು, 2 ಬೆಳೆ ತೆಗಿಬೋದು.
ಬ್ಲೂಬೆರಿ. ಹಾಂ. ಹ್ಞೂ. ಒಂದು ವರ್ಷದಲ್ಲಿ ಎರಡು ಬೆಳೆ. ಹಾಂ
ಆದರೆ ನಾನು 2 ಬೆಳೆನ ಪ್ರಮೋಟ್ ಮಾಡೋದಿಲ್ಲ.
ಹಾಂ.
ಏಂತಕ್ಕೆ ಅಂತಂದರೆ ಪ್ಲಾಂಟ್ ಗ್ರೋತು ಕಡಿಮೆ ಆಗುತ್ತೆ, ಸ್ಟಿಮ್ಯುಲೇಟ್ ಆಗುತ್ತೆ.
ಹ್ಞೂ ಹ್ಞೂ. ಓಕೆ.
ಸೊ ಹಾಗಾಗಿ ಪ್ಲಾಂಟ್ ಗ್ರೋತ್ ಚೆನ್ನಾಗಿ ಬರಬೇಕು ಅಥವಾ ಒಳ್ಳೆ ಈಲ್ಡ್ ಬರಬೇಕಂದಾಗ ಒನ್ ಟೈಮ್ ತೊಗೊಂಡ್ರೆ ಸಾಕು.
ಹಾಂ ಹಾಂ. ಓಕೆ.
ಬಟ್ ಬೇಕಂದರೆ 2 ಟೈಮ್ಸ್ ತೊಗೋಬೋದು.
ಹ್ಞೂ ಹ್ಞೂ.
ಅದು ಅಷ್ಟೊಂದು ಏನೋ ಒಳ್ಳೆಯ ವಿಧಾನ ಅಲ್ಲ.
Okay okay.
ಈಗೇನಾಗುತ್ತೆ, ಒಂದೊಂದು ಇದಕ್ಕೂ ಒಂದೊಂದು ಇದಿರುತ್ತೆ, ಏನಿಲ್ಲ ಒಂದು ರೂಲ್ಸ್ ಅಂತ ಬರುತ್ತೆ.
ಹ್ಞೂ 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 ಹ್ಞೂ.
ಆ ರೂಲ್ಸಲ್ಲಿ ನಾವು ಅಷ್ಟನ್ನೇ ಮೇಂಟೈನ್ ಮಾಡ್ಕೋಬೇಕು. ನೇಚರ್ ಅಗೇನಸ್ಟಾಗಿ ನಾವು ಹೋಗ್ಲಿಕ್ಕೆ ಹೋಗಬಾರ್ದು.
ಸರ್, ಈಗ 1 ಎಕರೆ ಪ್ಲಾಂಟೇಶನ್ ಮಾಡಿಸಿದ್ದೀರಾ ಆಪಲ್. ನೀವು ನ್ಯಾಚುರಲ್ ಫಾರ್ಮಿಂಗ್ ಬಂದು 10 ವರ್ಷ ಆಯಿತು. 10 ವರ್ಷ ಆಯಿತಾ?
10 ವರ್ಷ ಆಯಿತು. ಹ್ಞೂ, ಹೌದು
10 ವರ್ಷ ಆಯಿತು. ಓಕೆ. ಉಳುಮೆ ಮಾಡಬಾರ್ದು ಅನ್ನೋ ಒಂದು ರೂಲ್ಸ್ ಇತ್ತು.
ಕಾನ್ಸೆಪ್ಟ್
ನ್ಯಾಚುರಲ್ ಫಾರ್ಮಿಂಗಲ್ಲಿ ಉಳುಮೆ ಮಾಡಬಾರ್ದು ಅನ್ನೋದು ಒಂದು
ಹೌದು, ನಿಯಮ, ಹೌದು,
ಮನಸ್ಥಿತಿ. ನ್ಯಾಚುರಲ್ ಫಾರ್ಮಿಂಗ್ ಬಂದರೆ ಸಾಕು, ಅದು ಇರುತ್ತೆ ಜೊತೆಲೆ.
ಖಂಡಿತ.
ಈಗ ನೀವು ಈ ಥರ ಉಳುಮೆ ಮಾಡಿಸಿದ್ದೀರಾ, ನಿಮ್ಗೆ ಹೆಂಗೆ ಅನ್ನಿಸ್ತದೆ?
ಹಾಂ, ನೋಡಿ, ಉಳುಮೆ ಅಗತ್ಯ ಇಲ್ಲ ಅನ್ನೋದು ನಾನು ಒಪ್ಕೊಳ್ತೀನಿ ಸಾವಯವ ಕೃಷಿನಲ್ಲಿ.
ಹ್ಞೂ ಹ್ಞೂ.
ಆದರೆ ಈ ನಮ್ಮ ಭೂಮಿ ಇದೆಯಲ್ಲ, ಕಪ್ಪು ಭೂಮಿ, ಇದು ಗಡಸು ಭೂಮಿ, ಎರೆಮಣ್ಣು.
ಓಕೆ. ಹಾಂ. ಓಕೆ. ಹಾಂ.
ಎರೆಮಣ್ಣು ಆಗಿರೋದ್ರಿಂದ ಇದು ಮಳೆಗಾಲದಲ್ಲೂ ನಾವು ಈ ವ್ಯವಸಾಯ ಮಾಡೋಕ್ಕಾಗಲ್ಲ, ಅಥವಾ ಮಳೆ ಇಲ್ಲದ ಕಡಿಮೆ ಇದ್ದಾಗಲೂ ವ್ಯವಸಾಯ ಮಾಡೋಕ್ಕಾಗಲ್ಲ. ಹಾಗಾಗಿ ಇದಕ್ಕೆ ವರ್ಷದಲ್ಲಿ 1 ಅಥವಾ 2 ಸಾರಿ ಉಳುಮೆ ಅಗತ್ಯ ಇದೆ ಅಂತ ನನ್ನ ಅಭಿಪ್ರಾಯ.
ಉಳುಮೆ ಅಗತ್ಯ. ಹಾಂ ಹಾಂ.
ಆಗ ಉಳುಮೆ ಮಾಡಿದಾಗ ನಮಗೆ ಒಂದು ಸ್ವಲ್ಪ ಏನಾದರೂ ಬಿತ್ತನೆ ಮಾಡಿದಾಗ ಆವಾಗ ಒಂದು ಸ್ವಲ್ಪ ಎಲ್ಲ ಇವ್ರು ಹೇಳ್ದಾಗೆ ಗಾಳಿ ಆಡೋದಕ್ಕೆ ಸಹಕಾರಿಯಾಗುತ್ತೆ, ಬೆಳೆ ಉತ್ಕೃಷ್ಟವಾಗಿ ಬೆಳೆಯೋದಕ್ಕೆ ಸಹಕಾರಿಯಾಗುತ್ತೆ.
ಹ್ಞೂ. ಓಕೆ ಸರ್, ಉಳುಮೆ ಮಾಡಿಸೋದ್ರಿಂದ ಗಾಳಿ ಸರಾಗವಾಗಿ.
ಸರ್, ಆ್ಯಕ್ಚುಲಿ ಉಳುಮೆ ಅನ್ನೋದು ಏನಪ್ಪ ಅಂತಂದರೆ, ಈಗ ಕೆಳಗಡೆ ಇರ್ತಕ್ಕಂಥ ಮಣ್ಣನ್ನು ಮೇಲ್ಗಡೆ ಹಾಕ್ತಕ್ಕಂಥದ್ದು.
ಹಾಂ ಮೇಲ್ಗಡೆ ಹಾಕುತ್ತೆ.
ಈಗ ನೀವು ಮಲ್ಚಿಂಗ್ ಅಂದರೆ ಹೆಂಗೆ ಮಾಡ್ತೀರಾ?
ಓಕೆ.
ಏನು ಮಾಡ್ತೀರಾ ಮಲ್ಚಿಂಗ್ ಅಂದರೆ?
ಹ್ಞೂ ಹ್ಞೂ
ಯಾವುದೇ ಒಂದು ನಿಮಗೆ ಬೇಡದಿರ್ತಕ್ಕಂಥ ಅಥವಾ ಅಗತ್ಯ ಇರ್ತಕ್ಕಂಥ ಅಂದರೆ ಕ್ರಾಪ್ನ ತೊಗೊಂಡು ಉಳಿದಿರ್ತಕ್ಕಂಥ ಪ್ಲಾಂಟ್ಸ್ಗಳನ್ನ ಮಲ್ಚ್ ಮಾಡ್ತೀರಾ.
ಹ್ಞೂ ಹ್ಞೂ ಮಲ್ಚಿಂಗ್ ಮಾಡ್ತೀವಿ, ಹೌದು.
ಸುಮ್ಮನೆ ಮೇಲೆ ಹಾಕೋದಕ್ಕೂ ಅದ್ರ ಮೇಲೆ ಮಣ್ಣು ಹಾಕೋದಕ್ಕೂ ಭಾಳ ವ್ಯತ್ಯಾಸ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ನೀವು ಮಣ್ಣು ಹಾಕೋದಿದ್ರೆ ಭಾಳ ಬೇಗ ಡಿಕಂಪೋಸ್ ಆಗುತ್ತೆ.
ಯಾವುದ್ರ ಮೇಲೆ ಮಣ್ಣು ಹಾಕ್ತೀರಾ?
ನೀವು ಏನೇ ಒಂದು ಮಲ್ಚಿಂಗ್ ಮಾಡ್ತೀರಲ್ವ, ಅದ್ರ ಮೇಲೆ ಮಣ್ಣು ಹಾಕಿ ಬೇಗ ಡಿಕಂಪೋಸ್ ಆಗುತ್ತೆ.
ಹಾಂ ಹಾಂ. ಅದು ಎಕ್ಸ್ಪೋಸ್ ಆಗುತ್ತಲ್ಲ ಸೂರ್ಯನಿಗೆ, ಮಣ್ಣು ಹಾಕಿದ್ದು ಅದನ್ನು ಕೂಡ ಎಕ್ಸ್ಪೋಸ್ ಆಗುತ್ತಲ್ಲ ಸೂರ್ಯನಿಗೆ.
ಯಾವುದು? ಹಾಂ, ಸಿ ಎಕ್ಸ್ಪೋಸ್ ಅಂತ ಬರಲ್ಲ, ಡಿಕಂಪೋಸ್ ನಾನು ಹೇಳ್ತಾ ಇರೋದು.
ಹಾಂ ಹಾಂ ಹಾಂ
ಸಿ ಪ್ರತಿಯೊಂದು ಇನ್ನೊಂದು ವಿಚಾರ ಹೇಳ್ತೀನಿ, ಸನ್ಲೈಟ್ ಎಷ್ಟು ಇಂಪಾರ್ಟೆಂಟ್ ಗೊತ್ತಾ?
ಹಾಂ.
ನಾನು ಎರಡು ವಿಚಾರಗಳನ್ನ ನಿಮ್ಗೆ ಎಕ್ಸಾಂಪಲ್ ಕೊಡಲಿಕ್ಕೆ ಇಷ್ಟಪಡ್ತೀನಿ. ನಂಬರ್ 1, ಮನುಷ್ಯನಿಗೆ ಸನ್ಲೈಟ್ ನಾವು ತಗೊಂಡಿಲ್ಲ ಅಂದರೆ ವೈಟಮಿನ್ ಡಿ ಬಂದುಬಿಡುತ್ತೆ.
ಓಕೆ. ಹ್ಞೂ.
ವೈಟಮಿನ್ ಡಿ ಡಿಫಿಷಿಯನ್ಸಿ ಬಂತು ಅಂದರೆ ಅವರ ಆರೋಗ್ಯದ ಮೇಲೆ ಎಷ್ಟು ಪ್ರಭಾವ ಬೀರುತ್ತೆ ಅಂತಂದರೆ ಅದು ಬಹುಶಃ ನೀವು ಡಾಕ್ಟರ್ನ ಕೇಳಿದ್ರೆ ಇನ್ನೂ ಚೆನ್ನಾಗಿ ಹೇಳ್ತಾರೆ.
ಹೌದು. Okay.
But vitamin D is very essential source from we can get it from the sunlight.
ಹಾಂ ಹಾಂ. Okay.
Tablets ತಗೊಳ್ತಕ್ಕಂಥದ್ದು ಅದು ಬಂದು ಅದು ಒಂದು ಸಪ್ಲಿಮೆಂಟ ಸಪ್ರೇಟ್. ಯಾರು ಎಸಿನಲ್ಲೇ ಕುತ್ಕೊಂಡು ಕೆಲಸ ಮಾಡ್ತಾರಲ್ಲ ಅವರಿಗೆ ಅದು 100% ಅವ್ರಿಗೆ ಎಫೆಕ್ಟ್ ಆಗುತ್ತೆ.
ಹ್ಞೂ ಹ್ಞೂ.
ಅದರಿಂದ ಅದರದ್ದು ಡಿಸ್ಅಡ್ವಾಂಟೇಜ್ ಹೇಳ್ತಾ ಬಂದರೆ ತುಂಬ ಲಿಸ್ಟ್ ಬರುತ್ತೆ.
ಓಕೆ.
ಅದೇ ರೀತಿಯಾಗಿ ಫೋಟೋಸಿಂಥಸಿಸ್ ಅಂತ ನೀವು ಕೇಳಿರ್ತೀರ.
ಹೌದು.
Do you know photosynthesis?
ದ್ಯುತಿ ಸಂಶ್ಲೇಷಣೆ ಕ್ರಿಯೆ.
ಹಾಂ, ಆ ದ್ಯುತಿ ಸಂಶ್ಲೇಷಣೆ ಕ್ರಿಯೆ ಏನಪ್ಪ ಅಂತಂದರೆ ಸೂರ್ಯನ ಬೆಳಕು ಇಲ್ಲದೆ ಸಸ್ಯಗಳು ತನ್ನ ಆಹಾರವನ್ನು ತಾವು ತಯಾರಿಸಲು ಸಾಧ್ಯವಾಗೋದೇ ಇಲ್ಲ.
ಹ್ಞೂ. ಸಾಧ್ಯವಿಲ್ಲ. ಹೌದು ಹೌದು ಹೌದು
ಹಾಗಾಗಿ ಪ್ರತಿಯೊಂದು ಜೀವರಾಶಿಗಳಿಗೂ ಸನ್ಲೈಟ್ ಅಂತಕ್ಕಂಥದ್ದು ಭಾಳ ಇಂಪಾರ್ಟೆಂಟು.
ಹೌದು.
ಸನ್ಗೆ ಎಕ್ಸ್ಪೋಸ್ ಮಾಡಿದ್ರೆ ಒಳ್ಳೇದಲ್ವ?
ಭೂಮಿನ.
ಮಾಡಬೇಕು.
ಓಕೆ.
ಸಿ, ನಮಗೆ ಅಷ್ಟು ಇಂಪಾರ್ಟೆಂಟ್ ಇದೆ ಅಂತಂದಾಗ
ಖಂಡಿತ.
ಹಾಂ.
ಪ್ಲಾಂಟ್ಸ್ಗೆ ಯಾಕೆ ಇಂಪಾರ್ಟೆಂಟ್ ಇಲ್ಲ?
ಓಕೆ. ಇಲ್ಲ, ಪ್ಲಾಂಟ್ಸ್ಗಿದೆ.
ಪ್ಲಾಂಟ್ಸ್ಗಳಿಗೆ ತನ್ನ ಆಹಾರ ತಾನು ತಿಂದು ಬದುಕಬೇಕಂದ್ರೆ ಸೂರ್ಯನ ಬೆಳಕಿಲ್ಲ ಅಂದ್ರೆ ಬದುಕೋದೇ ಇಲ್ಲ.
ಇಲ್ಲ, ಪ್ಲಾಂಟ್ಸಿಗೆ ಸೂರ್ಯ ಬೇಕು.
ಎಕ್ಸಾಕ್ಟ್ಲಿ, ನಮಗೂ ಬೇಕು 100%.
ಹ್ಞೂ. ನಮಗೂ ಬೇಕು, ಪ್ಲಾಂಟ್ಸ್ಗೂ ಬೇಕು.
Because human being, ನಾವೆಲ್ಲ ಒಂದು ಜೀವರಾಶಿಗಳು.
okay. ಹ್ಞೂ ಹ್ಞೂ. ಹೌದು ಹೌದು.
ನಮ್ಮ ಸೆಲ್ಸ್ ಆಗಿರ್ಬೋದು ಇಲ್ಲ, ಬಟ್ ಅದು ಎಲ್ಲದಕ್ಕೂ.
ಅದು ನಡೆದಾಡಲ್ಲ, ನಾವು ನಡೆದಾಡ್ತೀವಿ. ಅದಕ್ಕೂ ಪ್ರಾಣ ಇದೆ.
ಹಾಂ, ಜಗದೀಶ್ ಚಂದ್ರ ಬೋಸ್ ಆ್ಯಕ್ಚುಲಿ ಅದೊಂದು ಪ್ರಾಣ ಇದೆ ಅಂತ ಹೇಳಿದ ತಕ್ಷಣ ಒಂದು ನಿಮಗೆ ವಿಚಾರ ಹೇಳ್ತೀನಿ.
ಹ್ಞೂ ಹ್ಞೂ.
ಸಸ್ಯಗಳಿಗೆ ಜೀವ ಇದೆ ಅಂತ ಕಂಡಿಡಿರ್ತಕ್ಕಂಥದ್ದು ಜಗದೀಶ್ ಚಂದ್ರ ಬೋಸ್.
ಓಕೆ ಓಕೆ.
ರೇಡಿಯೋನೂ ಕಂಡುಹಿಡಿದು ಬಂದು ಜಗದೀಶ್ ಚಂದ್ರ ಬೋಸ್. ಆದರೆ ಆವಾಗ ಬ್ರಿಟಿಷ್ ಗೌರ್ಮೆಂಟ್ ಇತ್ತು, ಹಾಗಾಗಿ ಅದು ಮಾರ್ಕೋನಿ ಅಂತ ಹೆಸರು ಬಂತು.
ಹ್ಞೂ ಹ್ಞೂ ಹ್ಞೂ
ಬಟ್ ರಿಯಲ್ ಫ್ಯಾಕ್ಟ್ ಏನಪ್ಪ ಅಂದರೆ ಜಗದೀಶ್ ಚಂದ್ರ ಬೋಸ್ ರೇಡಿಯೋನು ಕಂಡುಹಿಡಿದ್ರು, ಸಸ್ಯಗಳ ಬಗ್ಗೆ ಅಧ್ಯಯನ ಮಾಡಿ ಇದಕ್ಕೆ ಜೀವ ಇದೆ ಅಂತಲೂ ಕೂಡ ಅವರು ಕಂಡುಹಿಡಿದ್ರು.
ಹ್ಞೂ. ಓಕೆ. ಹಾಂ ಹಾಂ.
ಸಿ ನೋಡಿ ಎಲ್ಲಿಂದ ಎಲ್ಲಿ ಲಿಂಕ್ ಆಗುತ್ತೆ.
ಕರೆಕ್ಟ್. ಇದು ಹುಟ್ಟು ಸಾವು ಎಲ್ಲ ಇಲ್ಲೇ,
ಹಾಂ,
ಎಕ್ಸಾಕ್ಟ್ಲಿ.
ಎಲ್ಲೂ ಹೋಗಲ್ಲ. ನಾವು ಓಡಾಡಿ ಎಲ್ಲೆಲ್ಲೋ ಸತ್ತೋಗ್ಬಿಡ್ತೀವಿ,
ಬಟ್ ಆದರೆ ನಿಮಗೆ ಗೊತ್ತಿರಬೇಕು, ಅವರು
ಎಲ್ಲೋ ಹುಡ್ತೀವಿ, ಎಲ್ಲೋ ಬದುಕು
ಎಲ್ಲೋ ಸಾಯ್ತೀವಿ.
ಹಾಂ ಜಗದೀಶ್ ಅವರು ಹೇಳ್ತಾರೆ,
ಕಟ್ಕೊಳ್ತೀವಿ.
ಹಾಂ ಹಾಂ
ಅವರೇನಪ್ಪ ಅಂದರೆ ಸಸ್ಯಗಳು ಕೂಡ ಸಂಗೀತವನ್ನು ಕೇಳಿಸ್ಕೊಳ್ಳುತ್ತೆ.
ಹಾಂ,
ಹಾಂ ಹಾಂ ಹಾಂ.
It's a fact, ನಂದಲ್ಲ, it's research and proven with research.
ಹೌದು ಹೌದು. Correct.
So ಹಾಗಾಗಿ ಸಸ್ಯಗಳಿಗೆ ಏನು ಬೇಕೋ ಅದು ಬೇಗ ತೊಗೊಂಡ್ಬಿಡುತ್ತೆ. ಅದು ಹೆಂಗೆ ತೊಗೊಳುತ್ತೆ?
ಹೌದು. ಹ್ಞೂ ಹ್ಞೂ.
ರೂಟಿಂದ ತೊಗೋಬೋದು, ಇಲ್ಲ ಸನ್ಲೈಟಿಂದ ತೊಗೋಬೋದು.
ಓಕೆ. ಹಾಂ ಸರ್.
ಸನ್ಲೈಟ್ ನಾವು ಕೊಟ್ಟಿಲ್ಲ ಅಂದರೆ, ಅಥವಾ ನಾ ಈಗ ಹೇಳಿದ್ನಲ್ಲ ಉಳುಮೆ ಮಾಡಿಲ್ಲ ಅಂದರೆ ಮೇಲಿಂದ ಕೆಳಗಡೆ ಎತ್ತಾಗ್ತಾ ಇರಬೇಕು.
ಹಾಂ ಹಾಂ. ಓಕೆ. ಈಗ ಇದು ಈ ಲೈನ್ ಪೂರ್ತಿ ಟ್ರೆಂಚ್ ಹೊಡ್ಸಿದ್ದೀರಲ್ಲ?
ಹಾಂ ಹೌದು.
ಓಕೆ.
ಸೊ ಇನ್ನೊಂದೇನಪ್ಪ ಅಂತಂದರೆ ಮೇಯ್ನ್ ಮನುಷ್ಯನಿಗೆ ಮುದ್ದಿ, ನಿದ್ದಿ, ಲದ್ದಿ ಇವು ಮೂರು ಚೆನ್ನಾಗಿದ್ರೆ ಮನುಷ್ಯ ಚೆನ್ನಾಗಿದ್ದಾನೆ ಅಂತ ಅರ್ಥ, ಕರೆಕ್ಟ್ ಟೈಮ್ಗೆ ಆಗ್ತಿದೆ ಅಂತಂದರೆ.
ಹ್ಞೂ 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 ಹೌದು. ಏಯ್ ಸೂಪ್, Correct correct.
ಅದೇ ರೀತಿಯಾಗಿ ಈ ಗಿಡಗಳು ಚೆನ್ನಾಗಿ ಬೆಳವಣಿಗೆ ಆಗಬೇಕಂದ್ರೆ ಸೂರ್ಯನ ಬೆಳಕು ಭಾಳ ಇಂಪಾರ್ಟೆಂಟ್.
ಹೌದು.
ಇಂಪಾರ್ಟೆಂಟ್.
ಆ ಸೂರ್ಯನ ಬೆಳಕು ಎಷ್ಟು ಇಂಪಾರ್ಟೆಂಟ್ ಇರುತ್ತೆ ಅಂದರೆ ಫ್ರೂಟ್ ಕಲರ್ಗೆ ಇಂಪಾರ್ಟೆಂಟ್ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಕಲರ್ ಬರಬೇಕಂದ್ರೆ ಸೂರ್ಯನ ಬೆಳಕು ಬೇಕು, ಫ್ರೂಟ್ ಸೈಜ್ ಆಗಬೇಕಂದ್ರೆ ಸೂರ್ಯನ ಬೆಳಕು ಬೇಕು.
ಓಕೆ. ಹಾಂ ಹಾಂ
ಅಲ್ಟಿಮೇಟ್ಲಿ ಸಸ್ಯಗಳು ಬದುಕಿದೆ ಅಂತ ಹೇಳೋಕ್ಕೆ ಸೂರ್ಯನ ಬೆಳಕು ಬೇಕು, ಯಾಕಂದರೆ ಅದಕ್ಕೆ ಫುಡ್ ಬರೋದು ಅಲ್ಲಿಂದ.
ಸೂರ್ಯನ ಬೆಳಕು ಬೇಕು. ಅದೊಂದು ಈ ಜಾಗ ಮಾತ್ರ ಈ ರೀತಿ ಉಳುಮೆ ಮಾಡಿಸಿ ಟ್ರೆಂಚ್ ಎಲ್ಲ ಹೊಡ್ಸಿದ್ದೀರಾ, ಇಲ್ಲ ಬೇರೆ ಎಲ್ಲ ಜಾಗದನೂ ಹಿಂಗೆ ಮಾಡ್ತೀರಾ?
ಎಲ್ಲದಲ್ಲೂ ಇದೇ ಆಲ್ಮೋಸ್ಟ್ ಇದೇ ಮೆಥಡಲ್ಲೇ ಮಾಡ್ತೀವಿ. ಬಟ್ ಇದೇನಾಗುತ್ತೆ ಅಂದರೆ ಇದು ಕಾಲಕ್ರಮೇಣದಲ್ಲಿ ಒಂದು ಅದರದ್ದು ಹತ್ತೇನು ಸ್ವಲ್ಪ ಇದಾದ ತಕ್ಷಣ ಇದನ್ನು ನಾವು ರೋಟಾವೇಟರ್ ಮಾಡಿಬಿಟ್ಟು ಲೆವೆಲಿಂಗ್ ಮಾಡಿಬಿಡ್ತೀವಿ.
ಇದೇ ಮೆಥಡ್. ಹ್ಞೂ ಓಕೆ ಓಕೆ.
ಇದ್ರ ಮಧ್ಯದಲ್ಲಿ ಇವ್ರು ಇಂಟರ್ಕ್ರಾಪ್ ಬೇಕಂದ್ರೆ ಏನು ಬೇಕಾದ್ರೆ ಹಾಕೋಬೋದು.
ಹೌದು.
ಫಾರ್ ಎಕ್ಸಾಂಪಲ್ ಇವ್ರಿಗೆ ಏನು ದ್ವಿದಳ ಧಾನ್ಯಗಳು ಅಂತ ಹಾಕ್ತೀವಿ ಅಂತಂದರು,
ದ್ವಿದಳ ಧಾನ್ಯಗಳು.
ಹ್ಞೂ ಹ್ಞೂ
ಅದ್ರ ಜೊತೆಗೆ beans, peas, we have so many things.
ಹ್ಞೂ Okay okay.
So ಅದು ಮಧ್ಯದಲ್ಲಿ ನೀವು ಮಾಡಿದಾಗ ಏನಾಗುತ್ತೆ, ಈ ಒಂದು ನೈಟ್ರೋಜನ್ ಫಿಕ್ಸೇಷನ್ ಕೆಲಸ ಇವು ಮಾಡುತ್ತೆ.
ಆಗುತ್ತೆ.
ಸೊ ಅವಾಗ ಏನಾಗುತ್ತೆ, ಇದಕ್ಕೇನು ಬೇಕೋ ಇಲ್ಲಿಂದನೇ ಸಿಗುತ್ತೆ.
ಹ್ಞೂ ಹ್ಞೂ
ಅಲ್ಲಿ ಫಲವತ್ತತೆ ಆಯಿತು, ಇದು pure organic method.
ಹೌದು. Okay sir, ನಿಮಗೇನು ಆ್ಯಪಲ್ ಹಾಕಿರೋದೇನು ನಿಮಗೆ ತುಂಬ ಮಾರ್ಕೆಟಿಂಗ್ ಎಲ್ಲಿ ಮಾಡಬೇಕು ಅದು ಇದು ಟೆನ್ಷನ್ ಇಲ್ಲ, ಯಾಕಂದರೆ ಇವರೇ ತೊಗೊತಾರೆ.
ನಾವೇ ತಗೋತೀರಿ.
ಹೌದೌದು, ಖಂಡಿತ.
ಹೆಂಗೆ ಗೊತ್ತಾಯಿತು ಇವ್ರ ಬಗ್ಗೆ ನಿಮಗೆ?
ನಾನು ಯೂಟ್ಯೂಬ್ನಲ್ಲಿ ಹೊಸ ಹೊಸ ಆವಿಷ್ಕಾರಗಳನ್ನು ನೋಡ್ತಾ ಇರ್ತೀನಿ.
ಹ್ಞೂ ಓಕೆ.
ಯಾಕೆಂದರೆ ಹೊಸದನ್ನು ನಾನು ಅಳವಡಿಸ್ಕೋಬೇಕು ಅನ್ನೋ ಒಂದು ತುಡಿತ ಇರುತ್ತಲ್ಲ, ಆ ಒಂದು ದೃಷ್ಟಿಯಿಂದ ಯಾವುದು ಯಾವ ಬೆಳೆ ಹಾಕಿದರೆ ಸೂಕ್ತ, ಏನು ಈ ಮಣ್ಣಿಗೆ ಅದು ಬರುತ್ತೋ ಇಲ್ವಾ, ಅನೇಕ ಸಂಶಯಗಳು ನಮ್ಮನ್ನು ಕಾಡ್ತಾ ಇರ್ತವೆ.
ಹ್ಞೂ
ನಾವು
ಹಾಂ, ಹಂಗೆ ನಿಲ್ಲಿಸಿ, ಅಲ್ಲಿ ನಿಲ್ಲಿಸಿ, ಒಂದು ಅದು ನಿಮ್ಗೆ ಕ್ಲಿಯರ್ ಮಾಡಿಬಿಡ್ತೀನಿ.
ಹಾಂ
ಸಿ, ಇವ್ರು ಹೇಳ್ತಿರ್ತಕ್ಕಂಥ ಮಾತು ಅಕ್ಷರಶಃ ಸತ್ಯ. ಇದು ಎಲ್ಲ ಪ್ರದೇಶಗಳಲ್ಲಿ ಬೆಳಕಿಗೆ ಬಂದಿಲ್ಲ. ಆದರೆ ಮೋದಿಯವರು ಮೊನ್ನೆ ಮೊನ್ನೆ ಮನ್ ಕಿ ಬಾತ್ ಅಂತ ಒಂದು ವಿಚಾರ ಬಂತು. ಆ ಒಂದು ವಿಚಾರದಲ್ಲಿ ನಮ್ಮ ಕರ್ನಾಟಕದ ಬಗ್ಗೆ ಅವರು ಆಡಿ ಕೊಂಡಾಡಿದ್ದಾರೆ. Because we are doing in apple farming.
Okay.
ಸೇಬನ್ನ ನಾವೊಂದು ಆಲ್ರೆಡಿ ನಾವು ಸ್ಟಾರ್ಟ್ ಮಾಡಿದ್ದೀವಿ, ಸುಮಾರು ಕಡೆ ಈಲ್ಡ್ ಬಂದಿದೆ.
ಹ್ಞೂ
You please continue sir.
ಹಾಂ ಹೊಸ ಹೊಸದನ್ನು ನಾವು ಅಳವಡಿಸ್ಕೋಬೇಕು ಅನ್ನೋ ಒಂದು ತುಡಿತ ಇರುತ್ತಲ್ಲ, ಆ ಒಂದು ದೃಷ್ಟಿಯಿಂದ ನಾವು ಯೂಟ್ಯೂಬು ಇದನ್ನೆಲ್ಲ ಸರ್ಚ್ ಮಾಡ್ತಾ ಇರ್ತೀವಿ. ಅಂಥ ಸಂದರ್ಭದಲ್ಲಿ ಈ ಆಪಲ್ ಕೃಷಿಗೆ ಸಂಬಂಧಪಟ್ಟಾಗೆ ನಾನು ನೋಡ್ತಾ ಇದ್ದಾಗ ಹಲವಾರು ಯೂಟ್ಯೂಬ್ಗಳಲ್ಲಿ ನಾನು ನೋಡಿದೆ. ಆಮೇಲೆ ಅದೇ ರೀತಿಯಲ್ಲಿ ವೆಂಕಟೇಶ್ ಅವರ ಒಂದು ಇದು ಕರ್ನಾಟಕ ಆಪಲ್ ಆ ಕಂಪ್ನಿ ಒಂದು ಸಾಧನೆಗಳು, ಆಮೇಲೆ ಅವರ ಒಂದು ದೂರದೃಷ್ಟಿ, ಆಮೇಲೆ ಈ ಒಂದು ಸಾಧಕ ಬಾಧಕಗಳು ಅದೇನೋ ನನ್ನ ಮನಸ್ಸಿಗೆ ಆಕರ್ಷಕವಾಗಿ ಕಂಡವು. ಆಮೇಲೆ ನಾನು ಮಾಡಿದರೆ ಅವರ ಒಂದು ಮಾರ್ಗದರ್ಶನದಲ್ಲಿ ಮಾಡಬೇಕು, ಇದನ್ನು ಈ ಆಪಲ್ ಕೃಷಿನ ನಾನು ವಿಶೇಷವಾಗಿ ಅವರ ಮಾರ್ಗದರ್ಶನದಲ್ಲೇ ನಾನು ಸಾಧನೆ ಮಾಡಬೇಕು ಅಂತ ನಿರ್ಧಾರ ಮಾಡಿ ನಾನು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದೆ.
ಓಕೆ. ಇದು ಒಂದು ರೀತಿ ಹೊಸ ರೀತಿಯ ಪ್ರಯತ್ನ.
ಹೊಸ ಪ್ರಯತ್ನ.
ಇಲ್ಲಿ ಯಾರು ಆಪಲೆಲ್ಲ ಬೆಳೆಯಲ್ಲ, ಬರೀ ತೆಂಗು ತಪ್ಪಿದ್ರೆ ಅಡಿಕೆ, ಅದ್ರ ಜೊತೆ ಸಾಂಪ್ರದಾಯಿಕ ಬೆಳೆಗಳು ಏನೇನಿದೆ ಅವು ಮಾತ್ರ ಬೆಳ್ಕೊತೀವಿ.
ಅಡಿಕೆ, ಕಬ್ಬು, ಶುಂಠಿ. ಹಾಂ,
ಅದು ಬಿಟ್ಟರೆ ಇದು ಹೊಸದು.
ಇದು ಹೊಸದು.
ಈ ಭಾಗದಲ್ಲಿ ಇವರೇ ಅನಿಸುತ್ತೆ.
ಇದಕ್ಕೇನು ಫೆನ್ಸಿಂಗ್ ಇಲ್ವಾ?
ಫೆನ್ಸಿಂಗ್ ಇದೆ
ಫೆನ್ಸಿಂಗ್ ಇಲ್ವಾ?
ಫೆನ್ಸಿಂಗ್ ಇದೆ.
ಇದೆ ಇದೆ
ಫೆನ್ಸಿಂಗ್ ಇಲ್ಲದೆ ಆ್ಯಪಲ್ ಬೆಳೆಯೋಕ್ಕಾಗಲ್ಲ.
ಹಾಂ, ಹೌದೌದು.
ಇದೆ ಇದೆ ಇದೆ.
ಇದಕ್ಕೆ ಪ್ರಾಣಿಗಳು ಬಂದು ಏನು?
ಹಾಂ, ಅದೇನಾಗುತ್ತೆ, ಪ್ರಾಣಿಗಳಂತ ಬಂದಾಗ ಇದು ಈ ಹಂತದಲ್ಲಿ ಯಾವುದೇ ರೀತಿ ಸಮಸ್ಯೆ ಇಲ್ಲ.
ಹಾಂ, ಹೌದು.
ಹಣ್ಣು ಬರೋ ಸಮಯದಲ್ಲಿ ಬಹುಶಃ ಇಲ್ಲಿ ನವಿಲುಗಳಿರ್ಬೋದು,
ಹ್ಞೂ
ಹಾಂ.
ಪಕ್ಷಿಗಳು ಬರ್ಬೋದು, ಅಥವಾ ಪ್ರಾಣಿಗಳು ಕೂಡ ಬರ್ಬೋದು.
ಹ್ಞೂ ಹೌದು,
ಬಟ್ ಯಾವುದೇ ಪ್ರಾಣಿಗಳಿಗೆ ಈ ಒಂದು ಗಿಡ ವಿಶೇಷವಾಗಿ ಹೊಸದಾಗಿರುತ್ತೆ, ಇದರ ಒಂದು ಪರಿಚಯವಕ್ಕೆ ಭಾಳ ಕಡಿಮೆ ಇರುತ್ತೆ,
ಹ್ಞೂ.
ಕಡಿಮೆ ಇರುತ್ತೆ.
ಸಮಸ್ಯೆ ಬರೋದಿಲ್ಲ. ಬಟ್ ನಮಗೆ ಬರ್ತಕ್ಕಂಥ ಏನಪ್ಪ, ಹಣ್ಣಾದಾಗ ಪಕ್ಷಿಗಳಿಂದ ಬರುತ್ತೆ, ಅದಕ್ಕೆ ಬರ್ಡ್ ನೆಟ್ ಅಂತ ನಮಗೆ ಸಿಗುತ್ತೆ, ಅದನ್ನು ಹಾಕ್ಕೊಂಡ್ರೆ ಪ್ರಾಬ್ಲಮ್ ಸಾಲ್ವ್.
ಹಾಂ, ಅಂದರೆ ಪ್ರಾಥಮಿಕ ಹಂತದಲ್ಲಿ ಏನೂ ಬರೋಲ್ಲ.
ಹಾಂ.
18 ತಿಂಗಳು ಹಣ್ಣು ಬರೋ ಸಮಯದಲ್ಲಿ ಪ್ರೊಟೆಕ್ಟ್
ಹಣ್ಣು ಬರೋ ಸಮಯದಲ್ಲಿ ಪ್ರೊಟೆಕ್ಟ್ ಮಾಡ್ಕೋಬೇಕು,
ಅಲ್ಲ, ಇನ್ನೊಂದು ವಿಶೇಷವಾಗಿ ಈ ಆಪಲ್ ಈ ಬಣ್ಣ ಇದೆಯಲ್ಲ, ಕೆಂಪು ಬಣ್ಣ, ಆ ಬಣ್ಣ ಹಕ್ಕಿಗಳನ್ನು ಆಕರ್ಷಣೆ ಮಾಡುತ್ತೆ
ಮಾಡ್ಕೋಬೇಕಾಗತ್ತೆ. ಹಾಂ,
ಅಟ್ರಾಕ್ಟ್ ಮಾಡುತ್ತೆ.
ಅಂತ.
ಹೌದು.
ಹೌದು.
ಆ ಬಣ್ಣ ಯಾವುದೇ ಹಣ್ಣಾಗಿರಲಿ.
ಇನ್ನೊಂದೇನು ಗೊತ್ತಾ, ಭಗವಂತ ಈ ಸೃಷ್ಟಿ ಯಾವ ಥರ ಇದೆ ಅಂತಂದರೆ, ಆ ಹಣ್ಣಲ್ಲಿ ಕಲರ್ ಕೊಟ್ಟ,
ಹ್ಞೂ.
ಹ್ಞೂ
ಅದರಲ್ಲಿ ಸ್ವೀಟ್ ಕೊಟ್ಟ,
ಹಾಂ,
ಹ್ಞೂ
ಅದಕ್ಕೆ ಒಂದಕ್ಕೊಂದು ಸಂಬಂಧ. ನಾವು ಅದಕ್ಕೆ ಅದ್ರ ಬಗ್ಗೆ ಇವೆಲ್ಲ ಆಲೋಚನೆ ಮಾಡೋಕ್ಕೂ ಆಗಲ್ಲ.
ಹಾಗಲ್ಲ.
ಇದ್ರ ಬಗ್ಗೆ ಸೈಂಟಿಸ್ಟ್ಗಳು ಅಂದರೆ ಕೆಮಿಕಲ್ಸ್ ಅಂತ ಹೇಳ್ತಾ ಬರ್ತಾರೆ, ಬಟ್ ಅದನ್ನಲ್ಲಿ ತುಂಬಿದವ್ರು ಯಾರು?
ಹೌದು.
ಹ್ಞೂ ಹ್ಞೂ
ಅದೊಂದು ಭಾಳಷ್ಟು ದೊಡ್ಡ ವಿಷಯ.
ಪ್ರಕೃತಿ, ಹೌದು, ಪ್ರಕೃತಿನೇ ದೇವರು.
ಪ್ರಕೃತಿ, ಆ ಪ್ರಕೃತಿಗೆ, ಪ್ರಕೃತಿ ಅದಕ್ಕೆ ಹೇಳ್ತಾರೆ ಏನಪ್ಪ ಅಂದರೆ, ನಿಮಗೆ ಗಾಯತ್ರಿ ಮಂತ್ರ ಗೊತ್ತಿರಬೇಕಲ್ಲ, ಆ ಗಾಯತ್ರಿ ಮಂತ್ರದ ಮೀನಿಂಗ್ ಏನಪ್ಪ ಅಂದರೆ, ಪಂಚಭೂತಗಳನ್ನು ಪ್ರೇರೇಪಿಸ್ತಕ್ಕಂಥ ಒಂದು ಶಕ್ತಿ ಇದೆ, ಆ ಶಕ್ತಿಗೆ ನನ್ನ ನಮನ ಅಂತ.
ಹಾಂ ಹಾಂ ಹ್ಞೂ ಓಕೆ. ಇದುವರೆಗೂ ನಿಮ್ಮ ಒಂದು ಕರ್ನಾಟಕ ಆಪಲ್ ಅನ್ನೋ ಒಂದು ಸಂಸ್ಥೆ ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದೀರಾ ಮತ್ತು ಬೈಬ್ಯಾಕ್ ಮಾಡ್ತೀರಲ್ಲ, ಅದು ಖಂಡಿತವಾಗ್ಲೂ ಬೈಬ್ಯಾಕ್ ಮಾಡಿದ್ದೀರಾ ಆಲ್ರೆಡಿ ಬೇರೆಯವ್ರ ತೋಟದಲ್ಲಿ ಬೆಳೆಸಿ?
ಇಲ್ಲ, ಆ್ಯಕ್ಚುಲಿ ಏನಪ್ಪ ಅಂದರೆ, ನಾವು ಬೈಬ್ಯಾಕ್ ಮಾಡ್ತಕ್ಕಂಥದ್ದು ಬೇರೆಯವರು ಬೆಳೆಸಿರ್ತಕ್ಕಂಥದ್ದು ಮಾಡೋದಿಲ್ಲ.
ಹಾಂ, ನೀವು ಬೆಳೆಸಿರುವಂಥದ್ದು.
Because I will tell you why. ಭಾಳ ಉತ್ತಮವಾದಂಥ ಪ್ರಶ್ನೆ.
ಹ್ಞೂ ಹ್ಞೂ
ಏನಾಗುತ್ತೆ ಅಂತಂದರೆ, ಎಲ್ಲೋ ಮಾಡಿ ಯಾರ ಹತ್ರನೋ ತೊಗೊಬಂದು ಹಾಕಿ ಕ್ವಾಲಿಟಿ ಇಲ್ಲ ಅಂತಂದರೆ, ನನಗೆ ಮಾರ್ಕೆಟಲ್ಲಿ ರೇಟ್ ಬರಬೇಕು ಅಂದರೆ ನಾನು ಏನು ಮಾಡಬೇಕು? First of all quality plantation ಮಾಡಬೇಕು, ಕ್ವಾಲಿಟಿ ರೀತಿ ಮೇಂಟೈನ್ ಮಾಡಬೇಕು, ಕ್ವಾಲಿಟಿ ಫ್ರೂಟ್ನ ತೊಗೋಬೇಕು. ಸೊ ಅವಾಗ ಏನಾಗುತ್ತೆ, ಆಟೋಮೆಟಿಕ್ಕಾಗಿ ಮಾರ್ಕೆಟಲ್ಲಿ ಡಿಮ್ಯಾಂಡ್ ಇರುತ್ತೆ.
ಹ್ಞೂ ಹ್ಞೂ
ಸೊ ನಾವೇನು ಮಾಡ್ತೀವಿ, ಎಲ್ಲೋ ಕಡಿಮೆ ಬೆಲೆಗೆ ಸಿಗುತ್ತೆ ಅಂತಕ್ಕಂಥ ಏನೋ ಒಂದು ಬೇರೆ ಬೇರೆ ವಿಚಾರಗಳು ಬರುತ್ತೆ, ಅದು ನಾನು ತೊಗೊಳಲ್ಲ, because ಕ್ವಾಲಿಟಿ ಇರಲ್ಲ, ಸಿಂಪಲ್.
ಬೇರೆಯವ್ರು ಯಾರು ಬೆಳೆದಿರೋದನ್ನ ತೊಗೊಳಲ್ಲ, quality ಇರಲ್ಲ.
ಯಾಕಂದರೆ ನಾನು ಫ್ರೂಟನ್ನು ಹೊರಗಡೆ ತೊಗೊಂಡೋಗಿಟ್ಟಾಗ ಟಕ್ಕಂತ ತೊಗೊಂಡೋಗ್ಬೇಕು, because attractive ಆಗಿರಬೇಕು, ಅದು ಯೂನಿಫಾರ್ಮ್ ಸೈಜ್ ಇರಬೇಕು, ಒಳ್ಳೆ ಸೈಜ್ ಬರಬೇಕು, ಕಲರ್ ಇರಬೇಕು, ಮತ್ತು ತಿಂದರೆ ಕ್ರಿಸ್ಪಿ ಆಗಿರಬೇಕು.
ಹ್ಞೂ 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 ಓಕೆ. ಹಾಂ, ಓಕೆ. ಹಾಂ ಹಾಂ ಹಾಂ
ಇಷ್ಟು ಗುಣಲಕ್ಷಣಗಳಿದ್ರೆ ನಾನು ತೊಗೊತೀನಿ.
ಓಕೆ.
ಅದು ನಾನು ಬೆಳೆಸಿದ್ದು ಮಾತ್ರ.
ಹಾಂ ಹಾಂ.
ಅಂದರೆ ನಮ್ಮ
ಅಕಸ್ಮಾತ್ ಇವರು ಬೇರೆಯವ್ರಿಗೆ ಕೊಡ್ತೀನಿ ಅಂದರೆ ಕೊಡ್ಬೋದು,
ಅದು ಅವರ ವೈಯಕ್ತಿಕ ವಿಷಯ,
ಹ್ಞೂ
ವೈಯಕ್ತಿಕ.
ಬಟ್ ಅವ್ರಿಗೆ ಕೊಡೋದಿಲ್ಲ, ನನಗೆ ಗೊತ್ತಿದೆ.
ಹಾಂ ಹಾಂ.
ಹ್ಞೂ ಹ್ಞೂ ಇಲ್ಲ.
ಅಲ್ಲ, ಅಕಸ್ಮಾತ್ ಈ ಥರ ಒಂದು ರೂಲ್ಸ್ ಇರುತ್ತಾ,
ಹಾಂ.
ಇಲ್ಲ, ಅದು ಯಾವಾಗ ಅಂತ ಹೇಳ್ತೀನಿ ಕೇಳಿ.
ನೀವು ಪ್ಲ್ಯಾಂಟ್ಸ್ ಕೊಟ್ಟರೆ? ಹಾಂ, Okay.
See, we have two options. Number one ಏನಪ್ಪ ಅಂದರೆ, ಅವರೇ ಇನ್ವೆಸ್ಟ್ಮೆಂಟ್ ಮಾಡಿ ನಮ್ಮ ಕನ್ಸಲ್ಟೇಷನ್ ಜೊತೆಗೆ ನಮ್ಮ ಸಹಯೋಗದೊಂದಿಗೆ ಅವ್ರು ಬೆಳೆಸ್ಕೋಬೋದು.
ಹಾಂ ಹಾಂ,
ಅದನ್ನು ಅವ್ರು ನಮಗೆ ಕೊಡ್ಬೋದು, ಇಲ್ಲ ಬೇರೆ ಕಡೆನೂ ಕೊಡ್ಬೋದು.
ಬೇರೆಯವ್ರಿಗೂ ಕೊಡ್ಬೋದು.
ಆದರೆ ನಾವು ಇನ್ವೆಸ್ಟ್ಮೆಂಟ್ ಅಂತ ಕೊಡ್ತೀವಿ. ಯಾರಿಗಾದ್ರೂ ಫಾರ್ಮರ್ಸ್ಗೆ ಫೈನಾನ್ಷಿಯಲ್ ಪ್ರಾಬ್ಲಮ್ ಇದ್ದಾಗ ನಮ್ಮ ಕಂಪನಿಯಿಂದ 25% ಇನ್ವೆಸ್ಟ್ ಮಾಡ್ತೀವಿ.
ಹ್ಞೂ ಹ್ಞೂ ಓಕೆ.
ಆವಾಗ ಅಗ್ರಿಮೆಂಟ್ಸ್ ಇರುತ್ತೆ.
ಆಗ್ರಿ.
ಆ ಟೈಮ್ನಲ್ಲಿ ಅವ್ರಿಗೆ ಬೇರೆ ಆಪ್ಷನ್ ಇಲ್ಲ, ನನಗೆ ಕೊಡಬೇಕು.
ಇಷ್ಟು ವರ್ಷ ನನಗೆ ಕೊಡಬೇಕು ಅಂತ ಇರುತ್ತೆ.
ಹಾಂ, 25.
ಎಷ್ಟು ವರ್ಷ ಇರುತ್ತೆ ಸರ್ ಈ ಒಂದು ಕ್ರಾಪ್?
ಈ ಕ್ರಾಪು ಒಂದು more than 40 to 50 years ಬರುತ್ತೆ.
40 to 50 ಇಯರ್ಸಾ?
ಯಾ
ಓಕೆ.
ಅದನ್ನು ಮೇಂಟೆನೆನ್ಸ್ ಮಾಡ್ತಕ್ಕಂಥದ್ದು ನಮ್ಮ ಒಂದು ಜವಾಬ್ದಾರಿ ಆಗಿರುತ್ತೆ.
ಆದರೆ ಅದು ನಮ್ಮ ಒಂದು ಬಯಲು ಸೀಮೆಯಲ್ಲಿ ಬರುತ್ತಾ ಅಂತ ಯಾಕಂದರೆ ಇದುವರೆಗೂ ಗೊತ್ತಿಲ್ಲ, ಯಾಕಂದರೆ ಯಾರೂ ಬೆಳೆದಿಲ್ಲ. ಈಗ 2ರಿಂದ 3 ವರ್ಷನೇ ಜಾಸ್ತಿ ಆ್ಯಪಲ್ ಬಂದು
100% ಎಷ್ಟು. ಹಾಂ, ಈ ಒಂದು ಪೀಕ್ ಟೈಮಲ್ಲಿ ಎಲ್ಲ ಬೆಳೆದಿದ್ದಾರೆ, ಹಣ್ಣುಗಳು ಬಂದುಬಿಟ್ಟಿದೆ ಆಲ್ರೆಡಿ.
ಹಣ್ಣುಗಳು ಬಂದಿದೆ, ತೊಗೊಂಡಿದ್ದಾರೆ.
ಎರಡೆರಡು ಮೂರು ಕ್ರಾಪ್ ತೊಗೊಂಬಿಟ್ಟಿದ್ದಾರೆ ಆಲ್ರೆಡಿ.
ಆದರೆ ಅಷ್ಟು ವರ್ಷದ ತನಕ ಇರುತ್ತಾ ಅಂತ ಗೊತ್ತಿಲ್ಲ.
ಬಟ್ ಅದು ಕ್ವಾಲಿಟಿ ಇಲ್ಲ ಇಲ್ಲ, ಅದು ನಮಗೆ ಗೊತ್ತಿದೆ, ಇರುತ್ತೆ ಇರುತ್ತೆ.
ಇರುತ್ತಾ? Okay.
You can get up to.
ಇನ್ನೊಂದು ಪ್ರಶ್ನೆ ವೆಂಕಟೇಶ್ ಅವರೇ, ಈ ಮೈಸೂರು ಜಿಲ್ಲೆನಲ್ಲಿ ಯಾವ್ಯಾವ ಕಡೆ ನೀವು ಈಗಾಗಲೇ?
ಬಹುಶಃ ಮೈಸೂರಲ್ಲಿ ನಂಜನಗೂಡು ಕಡೆ ಒಂದು ಹಾಕಿದ್ದೇವೆ, ಅಂದರೆ ಆಗಬೇಕಿತ್ತು.
ಹಾಂ ಹಾಂ. ಓಕೆ
ಚಾಮರಾಜನಗರ ಒಂದು ಮಳವಳ್ಳಿ ಕಡೆ ಹಾಕಿದ್ದೇವೆ.
ಓಕೆ
ನಂಜನಗೂಡ್ದು ಇನ್ನೊಂದು ಸ್ವಲ್ಪ ಹಾಕಬೇಕಿತ್ತು, ಆದರೆ ಏನೋ ಕೆಲವೊಂದು ಇಂದ ಸ್ವಲ್ಪ ಡಿಲೇ ಆಯಿತು. ಬಟ್ ಇವ್ರದ್ದು ಮೈಸೂರು ಈ ಸುತ್ತ ಈ ಭಾಗದಲ್ಲಿ ಇವ್ರದ್ದೇ ಫಸ್ಟು ಈ ಕಡೆ ಈ ಒಂದು ವಿಚಾರದಲ್ಲಿ.
ಓಕೆ. ಅಂದರೆ ನೀವು ಆ ಪ್ಲಾಂಟೇಶನ್ ಮಾಡಿರೋವಂಥದ್ದು ಇನ್ನೂ ಯಾವುದು ಬೈಬ್ಯಾಕ್ ಮಾಡೋ ಹಂತಕ್ಕೆ ಬಂದಿಲ್ಲ.
ಇಲ್ಲ, ಇನ್ನು ಈಗ ಒಂದು ವರ್ಷದಲ್ಲಿ ಬಂದ್ಬಿಡುತ್ತೆ, 1 ಇಯರಲ್ಲಿ ಬಂದ್ಬಿಡುತ್ತೆ.
ಬಂದರೆ ಇನ್ನೂ ಒನ್ ಇಯರ್ ಆಗುತ್ತೆ, ಒಂದು ವರ್ಷ ಆಗುತ್ತೆ. ಓಕೆ.
ಯಾಕಂದರೆ ಅಷ್ಟರಲ್ಲಿ ನಮ್ಮದು ಕೆಲವೊಂದು ಸ್ಟ್ರಾಟಜಿಗಳಿದೆ, ಅಷ್ಟು ನಾವು ರೆಡಿ ಮಾಡ್ಕೋದು.
ಹಾಂ, ಅಷ್ಟರಲ್ಲಿ ಇದು ಕೂಡ ಒಂದೂವರೆ ವರ್ಷ ಆಗುತ್ತೆ ಬೈಬ್ಯಾಕ್ ಮಾಡ್ಕೊಳ್ಳೋದಕ್ಕೆ.
ಯಾಕಂದರೆ ಕೋಲ್ಡ್ ಸ್ಟೋರೇಜ್ ಮಾಡಬೇಕು. ಹಾಂ, ಬಟ್ ಅದು ಬ್ಲೂಬೆರಿ ಮಾಡಿದಾಗ ಏನಾಗುತ್ತೆ, ವಿತಿನ್ ಇಯರ್ ಬಂದುಬಿಡುತ್ತೆ, ವಿತಿನ್ ಇಯರ್ ಬಂದುಬಿಡುತ್ತೆ.
ವಿತಿನ್ ಇಯರ್ ಬರ್ಬಿಡುತ್ತಾ? ಓಕೆ.
ಅದಕ್ಕೆ ಇನ್ನೊಂದೇನಪ್ಪ ನಮ್ಮದಂದರೆ ಅಷ್ಟರೊಳಗಡೆ ನಾವು ಕೋಲ್ಡ್ ಸ್ಟೋರೇಜು ನಮ್ಮದು ಸುಮಾರು ಕೆಲಸಗಳಿದೆ. ಕೊನೆಯದಾಗಿ ನಮ್ಮ ರೈತ ಬಾಂಧವರಾಗಿರ್ಬೋದು, ನಮ್ಮ ಕೊಲೀಗ್ಸ್ ಇರ್ಬೋದು. ಕೊಲೀಗ್ಸ್ ಅಂದರೆ ಏನಿಲ್ಲ, ನಾನು ಫಾರ್ಮರು, ನೀವು farmer, farmer farmer colleagues. So ಎಲ್ರಿಗೂ ಕೂಡ ನನ್ನ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನ ಹೇಳ್ತೀನಿ. ನಂತರ ಯಾರನ್ನೂ ಭಯ ಪಡೋಕೆ ಹೋಗಬೇಡಿ. 100% ನಮ್ಮ ಭಾಗದಲ್ಲಿ ಆಪಲ್ ಆಗಿರ್ಬೋದು, ಬ್ಲೂಬೆರಿ ಆಗಿರ್ಬೋದು ಬರುತ್ತೆ. ಅದಕ್ಕೆ ಏನೇ ನಿಮಗೆ ಡೌಟ್ಸ್ ಇದ್ರೂ ಎನಿ ಟೈಮ್ ನನಗೆ ಕಾಲ್ ಮಾಡಿ, ನಾನು ನಿಮಗೆ ರೆಸ್ಪಾನ್ಸ್ ಮಾಡ್ತೀನಿ. ರೆಸ್ಪಾನ್ಸ್ ಮಾಡಿಲ್ಲ ಅಂದರೆ ಬೇಜಾರು ಮಾಡ್ಕೋಬೇಡಿ, ಒಂದು ಸ್ವಲ್ಪ ಟೈಮ್ ನೋಡ್ಕೊಂಡು ನಾನು ರೆಸ್ಪಾನ್ಸ್ ಮಾಡ್ತೀನಿ. ಬಟ್ ಏನೇ ಡೌಟ್ ಇದ್ರೂ ದಯಮಾಡಿ ಕೇಳಿ, ಟೈಮ್ ಪಾಸ್ ಮಾಡೋಕ್ಕೆ ಕಾಲ್ ಮಾಡಬೇಡಿ. Be with a professional. ನಮಸ್ತೆ.